I will run, I will climb, I will soar.
Hi ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದೀರಿ ಅಂತ ನಾನು ಕೂಡ ಆರಾಮದೀನಿ. ಬೆಳಗ್ಗೆ ಐದು ಗಂಟೆಗೆ ಎದ್ದೀನಿ ರೀ. ಹೇಳೋಕ್ಕೆ ಮನಸ್ಸಿಲ್ಲ ಸ್ನೇಹಿತರೆ, ಏನು ಮಾಡೋದು? ಶ್ರಾವಣಿ ಕೂಡ ಎದ್ದಾಳ, ಶ್ರವಣ್ ಕುಮಾರನು ಎದ್ದಾನ. ಶ್ರಾವಣಿ ರೆಸ್ಟಿಗೆ ಹೋಗಿ ಅವ್ರಿಗೆ ಕದ ತೆರೆದಾಕಿನಿ. ಟೈಮ್ ಐದು ಹದಿನೈದು ನಿಮಿಷ ಆಗೈತೆ ರೀ. ಶ್ರವಣ್ ಕುಮಾರ್ ಎದ್ದು ಅವನೇ ಎಬ್ಸಿದೇನು ರೀ. ಈ ಒಟ್ಟ ಹುಡುಗ ಮುಕ್ಕೊಳಕ್ಕೆ ಯಾಕಂತೈತೆ ರೀ. ನಶಿನಾಗ ಎಬ್ಸಿ ಥಂಡಿ ಸಿಕ್ಕಾಪಟ್ಟೆ ಚಳಿ ನೋಡಿ ಸ್ನೇಹಿತರೆ. ಚಳಿ ಒಂದು ಮನ್ಸಿಗೆ ಒಂದು ನೆಮ್ಮದಿ ಇಲ್ಲ. ನಿಮ್ಮ ಮನ್ಸಿಗೆ ಒಂದು ನೆಮ್ಮ ಮನುಷ್ಯ ನೆಮ್ಮದಿ ಇತ್ತಂದ್ರೆ ಹೆಂಗೋ ಏನೋ ಕೆಲಸ ಮಾಡ್ಬೋದು. ನೀನು ಕಟ್ಟಿನ ಸಾರು ಹಾಕಿ ರಾತ್ರಿ ಊಟನೇ ಮಾಡಿಲ್ಲ ರೀ. ಯಾಕೆ ಏನು ಅನ್ನೋದು ಮುಂದೆ ಮುಂದೆ ವಿಡಿಯೋದಾಗ ಹೇಳಿರ್ತೀನಿ ನಾನು. ವಿಡಿಯೋ ನೋಡಿ ಗೊತ್ತಾಗುತ್ತೆ ನಿಮಗೆ. ನೋಡಿ ಈಗ ಬೀರಪ್ಪ ಮುತ್ತನ ದರ್ಶನ ಕೂಡ ಮಾಡ್ಕೊಂಡು ನಾವು ವಿಡಿಯೋ ಚಾಲು ಮಾಡಿದೇನೆ ರೀ. ವಿಡಿಯೋ ಚಾಲು ಮಾಡೋಕ್ಕೂ ಮನಸ್ಸಿಲ್ಲ ಸ್ನೇಹಿತರೆ. ಏನೋ ನೋಡಿ ಕೆಟ್ಟ ಘಟನೆ ಅಂತಾರಲ್ಲ, ಅಮಾವಾಸ್ಯೆ ಆದ ಅಮಾವಾಸ್ಯೆ ದೇವ್ರಿಗೆ ಕಾಯಿ ಹೊಡಿಲಿಲ್ಲ, ಈ ಅಮಾವಾಸ್ಯೆ ಇಂಥ ದೊಡ್ಡ ಶಿಕ್ಷೆ ಕೊಟ್ಟ ದೇವರು. ಆದ್ರೆ ಏನೋ ಮಾಡ್ಬೇಕು ರೀ. ಅದು ಏನು ದೊಡ್ಡ ಶಿಕ್ಷೆ ಅನ್ನೋಕೆ ಏನು ರೀ ಅಂಥ ಪರಿ ಏನು ದೊಡ್ಡ ಶಿಕ್ಷೆ ಅಲ್ಲ. ಆದ್ರೆ ಎಷ್ಟೇ ಇರಲಿ ನಮ್ಮ ಮನ್ಸಿಗೆ ಹಚ್ಕೊಂಡು ನಾವು ಕೆಲಸ ಮಾಡಿರ್ತೀವಲ್ಲ, ಆ ಕೆಲಸ ಕೈ ತಪ್ಪಿ ಹೋತಂದ್ರೆ ಮನ್ಸಿಗೆ ಭಾಳ ಬೇಜಾರಾಗುತ್ತೆ ಸ್ನೇಹಿತರೆ. ನಿಮಗಾದ್ರೆ ಹಂಗೆ ಆಗುತ್ತಲ್ರಿ. ನಾವೊಂದು ಏನೇ ಮಾಡ್ಬೇಕಂದ್ರೂ ವಿಚಾರ ಮಾಡ್ಬೇಕು ರೀ. ಇದು ಹಿಂಗಾಗುತ್ತೆ ಮುಂದೆ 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 ಓಡಬಾರ್ದು ನೋಡಿ. ಓಡಿದ್ರೆ ಈ ಪರಿಸ್ಥಿತಿ ಬರೋದು ಗ್ಯಾರಂಟಿ ಸ್ನೇಹಿತರೆ. ಶ್ರವಣ ಎದ್ದ ನೋಡಿ, ಮುಕ್ಕೋರೋ ಮರ ಬರ್ತೀನಿ ಅಂದ. ನೀನು ಬಾ ಮಮ್ಮಿ, ನೀನು ಮುಕ್ಕೋ ಬಾ, ನೀನು ಮುಕ್ಕೋ ಬಾ ಅಂತ ನಿಂತ್ಬಿಟ್ಟಾನ್ರಿ. ನಾ ಬರೋದಿಲ್ಲಪ್ಪ ಬರೋದಿಲ್ಲ ಅಂತ ನಾನು ಆಕತ್ತೀನಿ ಆಕತ್ತ ನೋಡಿ. ಮತ್ತು ಮುಕ್ಕೋರೋ ಮರ ವಿಡಿಯೋ ಮಾಡಬೇಕು ಅಂತ ನಾ ಮಾಡಿದೆ. ವಿಡಿಯೋ ಮಾಡಿ ಮಮ್ಮಿ, ಮಾಡಿ ಬಾ ಮಮ್ಮಿ ನೀನು ಅಂತ ಅನ್ನಕತ್ತ. ನಾ ಮುಕ್ಕೊಳಕ್ಕೆ ಅನ್ನಲ್ರಿ, ನಾನು ಹೋಗ್ಬೇಕು. ಈಗ ಹೋಗಿ ಒಳ್ಳೆ ಮುಕ್ಕೊಂಡ್ನಂದ್ರೆ ಎಚ್ಚರನ ಆಗಲ್ರಿ ನನಗೆ. ನಿದ್ದೆ ಹತ್ತಿ ಬಿಡುತ್ತೆ, ತಂಡಿ ಒಂದು ಬೆಚ್ಚ ಮುಕ್ಕೊಂಬಿಡೋಣ, ಮನುಷ್ಯ ನಿದ್ದೆ ಬಂದುಬಿಡುತ್ತೆ. ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಈಗ ಹಾಯ್ ಮಾಡ್ತಾ ನೋಡಿ. ಶ್ರಾವಣಿ ಒಳಗೆ ಕದ ಹಾಕೊಂಬಂದು ನೋಡಿ, ರೆಸ್ಟಿಗೆ ಹೋಗಿ ಬಂದು ಮುಕ್ಕೋತಾಳ್ರಿ ಆಕಿ ಈಗ. ಶ್ರಾವಣ ಬಾ ಅನ್ನಕತ್ತ, ನಾನು ಒಳಗೆ ಮನೆಗಿಶ್ ಬರ್ತೀನಿ ರೀ. ಮನೆಗಿಶ್ ಬಂದು ಮತ್ತೆ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಮೈಕ್ ಹಾಕ್ಯಾರ, ಹಿಂಗಾಗಿ ವಯಸ್ಸವ್ರು ಕೊಟ್ಟು ನೋಡಿ ಸ್ನೇಹಿತರೆ.
ಸ್ನೇಹಿತರೆ, ಐದು ಗಂಟೆಗೆ ಐದು ಹದಿನೈದು ನಿಮಿಷ ಆಗೈತಿ ಎದ್ದಿದ್ದೆ. ಶ್ರಾವಣಿನೂ ಎದ್ದಿದ್ದ, ಶ್ರವಣ್ ಕುಮಾರ್ ಇದ್ದ. ಅಳಾಕತ್ತೇನು ರೀ ಶ್ರವಣ್ ಕುಮಾರ್, ಮಮ್ಮಿ ಮುಕ್ಕೋ ಬಾ ಮುಕ್ಕೋ ಬಾ ಅಂತೇಳಿ. ಮತ್ತು ಹೊಳ್ಳಿ ಮಲ್ಕೊಂಬಿಟ್ಟೀನಿ ರೀ ಶ್ರಾವಣನ ಕರ್ಕೊಂಡು. ಶ್ರಾವಣಿನೂ ಮಲ್ಕೊಂಡ್ಲು. ಅಕ್ಕಿ ಆರು ಗಂಟೆ ಆಗೈತೆ ಎದ್ದು ಕೇರಿ ಎಲ್ಲ ತನ್ನ ಕೆಲಸ ಮುಗಿಸ್ಕೊಂಡು ಓದಾಕ ಕುಂತಾಳ್ರಿ. ಅವನ ಅಂಗಳ ಕಸ ಹೊಡಿಲ್ಲ, ರಂಗೋಲಿ ಹಾಕಿಲ್ಲ, ಮನೆ ಕಸ ಹೊಡಿಲ್ಲ. ನಿನ್ನೆ ಬಾಕ್ಸ್ ಓಪನ್ ಮಾಡೀನಿ ಸ್ನೇಹಿತರೆ. ಬಾಕ್ಸ್ ಓಪನ್ ಮಾಡಿದ್ದು ವಿಡಿಯೋ ಡಿಲೀಟ್ ಆಗೈತಿ. ನಿನ್ನೆಲ್ಲ ಎಳ್ಳ ಮಸಿದೆಲ್ಲ ವಿಡಿಯೋ ನೋಡಿ ಎಲ್ಲನೂ ಡಿಲೀಟ್ ಆಗಿಬಿಟ್ಟ ಸ್ನೇಹಿತರೆ. ಫುಲ್ ಬೇಜಾರು ಆಗತೈತಿ, ಏನು ಮಾಡೋಕ್ಕಾಗಲ್ಲ. ಅದೇ ಬೇಜಾರಿಗೆ ಮುಕ್ಕೊಂಬಿಟ್ಟೀನಿ ರೀ. ಏಳುವರೆಗೆ ಎದ್ದು ನೋಡಿ. ಮನುಷ್ಯಾಗ ಏನರ ಒಂದು ನಾವು ಕೆಲಸ ಮಾಡಿದ್ವಿ ಅಂದ್ರೆ ಆ ಕೆಲಸ ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಅಂದ್ರೆ ನನಗೆ ಬೇಜಾರಾಗೋದಿಲ್ಲ. ಅದು ಹೆಂಗನ್ರಿ, ನಿನ್ನೆ ಅಯ್ಯಪ್ಪ ಸ್ವಾಮಿ ನೋಡಕ್ಕೆ ಹೋಗ್ಬೇಕು, ವಿಡಿಯೋ ಮಾಡ್ತೀನಿ ರೀ ಅಂತ ಅದನ್ನು ಹೇಳಿದ್ದೆ. ಅಯ್ಯಪ್ಪ ಸ್ವಾಮಿ ಪೂಜೆ ಇತ್ತು, ಹೋಳ್ಗೆ ಮಾಡಿದ್ದು, ನಿನ್ನೆ ಎಳಮಸಿದೆಲ್ಲ ವಿಡಿಯೋ ರೀ. ಅವ ಏನೇನು ಕಟ್ಟಿದ್ಲು, ಬಾಕ್ಸು ಓಪನ್ ಮಾಡಿದ್ದು ಎಲ್ಲ ವಿಡಿಯೋ ಐತೆ ಸ್ನೇಹಿತರೆ. ಇವತ್ತು ಎರಡು ವಿಡಿಯೋ ಹಾಕಬೇಕು ಅಂತ ಮಾಡಿದ್ದೆ. ಈಗ ಏನೂ ಇಲ್ರಿ. ಈಗ ಈ ವಿಡಿಯೋ ಹಾಕ್ಬೇಕಂದ್ರೆ ಬಾಕ್ಸ್ನ್ಯಾಗ ಉಟ್ಟು ಅವು ಏನೇನು ಕಟ್ಟಿದ್ಲು, ಹೆಂಗೆ ಕಟ್ಟಿದ್ಲು ಹಂಗೆ ಕಟ್ಟಿ ಅದನ್ನ ವಿಡಿಯೋ ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ಯಾವ್ದಾರ ವಿಡಿಯೋ ಮಾಡ್ಕೊಂಡು ಹಾಕಬೇಕು ಸ್ನೇಹಿತರೆ. ಯಾಕಂದ್ರೆ ಹಾಕ್ಲಿಕ್ಕಂದ್ರೆ ನಮ್ಗೆ ವ್ಯೂಸ್ ಎಲ್ಲ ಕಮ್ಮಿ ಆಗಿಬಿಡ್ತಾವೆ. ಡೈಲಿ ವಿಡಿಯೋ ನೋಡ್ತಿರ್ತಾರೆ ಅವರು, ಇವತ್ತೇನಪ್ಪ ವಿಡಿಯೋ ಹಾಕಿಲ್ಲ ಅಕ್ಕ ಅಂತ ಅವ್ರಿಗೆ ಅನಿಸುತ್ತೆ. ಈ ಪಟ ಪಟ ಹಂಗೆ ಏಳುವರೆ ಆಗೈತಿ, ಹಂಗೆ ಕಸ ಹೊಡ್ತೀನಿ, ಮನೆ ಕಸ ಹೊಡ್ತೀನಿ. ಭಾಳ ಬೇಜಾರು ಆಕತೈತಿ. ಶ್ರವಣ ವಿಡಿಯೋ ಹೆಂಗೆ ಡಿಲ್ಟ್ ಅದಾವು? ವಿಡಿಯೋ ಹೆಂಗೆ ಡಿಲ್ಟ್ ಅದಾವು?
ಗೊತ್ತಿಲ್ಲ.
ಉಸು ಡಿಲ್ಟ್ ಆಗ್ಯಾವಿಲ್ಲ? ಹೋಳ್ಗೆ ಮಾಡಿದ್ದು ಸ್ನೇಹಿತರೆ, ನಿನ್ನೆ ಎಲ್ಲ ಕೆಲಸ ಮಾಡಿದ್ದು, ಹೋಳ್ಗೆ ಮಾಡಿದ್ದು, ಹೋಳ್ಗೆ ಮಾಡೋ ಶ್ರಾವಣಿ ವಿಡಿಯೋ ಮಾಡಿದ್ದು ಎಲ್ಲ ಡಿಲ್ಟ್ ಆಗ್ಯಾವ ನೋಡಿ. ಬೇಕಾದ್ರೆ ಇವತ್ತು ಮುಂಜಾನೆ ಇಷ್ಟು ಬಾಂಡೆ ಬಾಂಡೆ ಏನಿಲ್ಲ ಈಗ ಸ್ವಲ್ಪ ಅದ ಬಾಂಡೆ. ನೀನ ಕಸ ಹೊಡಿಲ್ರಿ, ಉಟ್ಟು ಮನೆ ಕಸ ಹೊಡ್ತೀನಿ. ಹುಡುಕೇರಿ ಒಂದು ವಿಡಿಯೋ ಮಾಡ್ಕೋತೀನಿ ರೀ. ಮೊದಲ ಬಾಕ್ಸಿಗೆ ಹಾಕಿ ಹೋಳ್ಗೆ ಕರ್ಚಿಕಾಯಿ ಬಾಕ್ಸ್ ತೊಂಬಪ್ಪ, ಹೊಸ ದಾರ ಬಾಕ್ಸ್ ತಂಬ ಕಟ್ಟಿ ಕೇರಿ ಹೊಳ್ಳಿ ವಿಡಿಯೋ ಮಾಡ್ಕೋಬೇಕು ನೋಡಿ. ಯಾಕಂದ್ರೆ ವಿಡಿಯೋ ಡಿಲ್ಟಾಗಿ ಹೊಳ್ಳಿ ಮಾಡ್ಕೋಬೇಕು ಈಗ. ಹೊಳ್ಳಿ ಅವ ಹೆಂಗೆ ಒಂದು ಎರಡು ಶೇಂಗಾ ಹೋಗಿ ತಿಂದಾರಿ, ಕರ್ಚಿಕಾಯಿ ತಿಂದಾರ, ಯಾಕಿಲ್ಲಕ್ರಿ ಏನು ಮಾಡೋದ್ರಿ? ಯಾವ್ದಾರ ಒಂದು ವಿಡಿಯೋ ಹಾಕಿದ್ನಿ ಅಂದ್ರೆ ಮತ್ತು ನಮಗೆ ವ್ಯೂಸ್ ನಮ್ಮ ವ್ಯೂವರ್ಸ್ ನಮ್ಗೆ ಇರ್ತಾರೆ. ಒಂದಿನ ವಿಡಿಯೋ ಮಿಸ್ ಮಾಡಿದ ಸ್ನೇಹಿತರೆ, ಯೂಟ್ಯೂಬ್ ಮಾಡ್ರೆ ಅಷ್ಟು ಕಷ್ಟ ಐತ್ರಿ. ಒಂದಿನ ಏನೋ ಮಾಡಕ್ಕೆ ಹೋಗಿ ಏನೋ ಆಗ್ಬಿಡ್ತಾವೆ ರೀ. ಅಷ್ಟು ನಿನ್ನೆ ಬೇಜಾರು, ಅಯ್ಯಪ್ಪ ಸ್ವಾಮಿ ನೋಡಕ್ಕೆ ಹೋಗಲಿಲ್ಲ, ಏನಿಲ್ಲ ನೋಡಿ, ಬೇ ಫುಲ್ ಬೇಜಾರಾಗ್ಬಿಡ್ತು ಸ್ನೇಹಿತರೆ. ಯಾಕಂದ್ರೆ ಏನಪ್ಪ ಏನು ಮಾಡಿದ್ರೆ ಏನೈತೆ ಬಿಡ ಕಡೆ ದೇವರು ಇಷ್ಟು ಮಾಡ್ತಾನೆ ಚಂತನ ಎಲ್ಲ ದೇವ್ರದ್ದು ಮಾಡಿದ್ದು, ಪೂ ಬಟ್ಟೆ ಪೂಜೆ ಮಾಡಿದ್ದು ಎಲ್ಲ ಪ್ರತಿಯೊಂದು ವಿಡಿಯೋ ಮಾಡಿದ್ದೀನಿ ರೀ. ಎಲ್ಲನೂ ಡಿಲ್ಟ್ ಆಗಿ ಹೋಗೈತೆ ಸ್ನೇಹಿತರೆ. ಏನು ಮಾಡೋಕ್ಕಾಗಲ್ಲ, ಆಗಿದ್ದು ಮಾತ್ರ ಬರಲ್ಲ ರೀ. ಇನ್ನು ಮುಂದೆ ಆಗೋ ಕೆಲಸ ನೋಡ್ಕೋಬೇಕಲ್ರಿ. ಆಗಿದ್ದು ಮಾತ್ರ ಬರ್ತೇನು ಬರಲ್ಲ, ಮುಂದೆ ಆಗೋ ಕೆಲಸಾರ ಏನೈತೆ ನೋಡ್ಕೋಬೇಕ್ರಿ ಅದು. ಬರ್ರಿ ಮಾ ಸಿಗ್ತೀನಿ ರೀ ನಿಮ್ಗೆ.
ಇವಾಗ ಹಂಗ ಕಸ ಹುಡುಗಿ ರಂಗೋಲಿ ಹಾಕಿ ಬಂದೆ. ಪುಟ್ಟಕ್ಕಂಗೆ ಕೇಳಿದೀನಿ ರೀ ಅಯ್ಯಪ್ಪ ಸ್ವಾಮಿ ಪೂಜೆ ಹೆಂಗಾಗೈತೆ ಅಂತೇಳಿ. ಹನ್ನೊಂದು ಗಂಟೆಗೆ ಬಂದ್ರಂತ, ರಾತ್ರಿ ಹನ್ನೊಂದು ಐದು ನಿಮಿಷ ಆಗಿತ್ತು. ಅಂದ್ರೆ ಶ್ರಾವಣ ಮುಕ್ಕೋಯ್ದು ಸ್ನೇಹಿತರೆ, ಹಿಂಗಾಗಿ ನಾವು ಹೋಗಲಿಲ್ಲ. ಶ್ರಾವಣ ಬೂತಿದ್ದು ನೋಡಿ. ಒಟ್ಟ ಹೊಡು ಸೂಕ್ಷ್ಮ ಸ್ನೇಹಿತರೆ. ಟೈಮ್ ನೋಡಿ ಎಂಟು ಒಂದು ನಿಮಿಷ ಆಗೈತೆ. ಅಷ್ಟು ಮನೆ ಕಸ ಹುಡುಗಿ, ಅಂಗಳ ಕಸ ಹುಡುಗಿ, ಮಾಡೋ ಕೆಲಸ ಮಾಡಲೇಬೇಕಲ್ರಿ. ನಾ ಯಾವ ಹೊತ್ತಿಗಾರ ಹೇಳ್ರಿ, ನನ್ನ ಕೆಲಸ ನಾನೇ ಮಾಡಬೇಕು. ಇಲ್ಲಿ ಕಾಣಲ್ಲ ಸ್ನೇಹಿತರೆ. ಅಡುಗೆ ಮನೆ ಎಲ್ಲ ಕ್ಲೀನ್ ಆಗೈತೆ ನೋಡಿ. ನೀರು ಬಂದವ್ರಿ, ಸೋಳೀರು ತುಂಬಬೇಕು. ಇವಾಗ ಇದೊಂದು ಬ್ಯಾಗ್ ಪ್ಯಾಕಿಂಗ್ ಒಂದು ಮಾಡ್ಬೇಕು ರೀ. ಕಿತಾಪತಿ ಮಾಡಿನಲ್ಲ ಸ್ನೇಹಿತರೆ, ಮಾಡಿಕ್ ಮಾಡಬೇಕು ನೋಡಿ. ಬರೀ ಈ ಕಡೆ ಇನ್ನೂ ಸ್ವಲ್ಪ ಅನ್ನ ಐತ್ರಿ, ಆದ್ರೆ ಈಗ ಉಣ್ಣಕ್ಕಾಗತ್ತೆ. ಮುಂಜಾನೆಗೆ ಹಾಕಿ ಬುತ್ತಿಗೆ ಅನ್ನ ಸಾಂಬಾರು ಐತಲ್ಲ, ಅನ್ನ ಮಾಡಕ್ಕೆ ಇಟ್ಟೀನಿ ರೀ. ಈ ಕಡೆ ಬ್ಯಾ ಇದು ಸಾಂಬಾರು ಕಸಕ್ಕೆ ಇಟ್ಟೀನಿ, ಈ ಕಡೆ ಶೇಂಗಾ ಹುರಿತೀನಿ. ಶೇಂಗಾ ಪುಡಿ ಒಬ್ಬರು ಸಿಸ್ಟರ್ ಮೊನ್ನೆ ಕಮೆಂಟ್ ಹಾಕಿದ್ರಿ ಹಳೆ ವಿಡಿಯೋಕ್ಕೆ, ಶೇಂಗಾ ಪುಡಿ ನೀವು ಮಾಡಿ ಇಟ್ಕೊಳ್ಳೋ ಸಿಸ್ಟರ್, ಒಂದು ಡಬ್ಬೆ ಹಾಕಿ ಇಟ್ಕೋರಿ, ಮಾಡಿ ಅನುಕೂಲ ಆಗುತ್ತೆ ಪಲ್ಯ ಪಲ್ಯ ಮಾಡಿದ್ರೆ ಅಂತೀರಿ. ನಾ ಮಾಡಿಡಲ್ಲ ನೋಡಿ, ಸುಮ್ಮ ಯಾವಾಗ ಬೇಕಾಗುತ್ತೆ ಅಷ್ಟು ಹುರ್ಕೋತೀನಿ, ಮಿಕ್ಸರ್ಗೆ ಹಾಕೋತೀನಿ, ಪುಡಿ ಮಾಡ್ತೀನಿ. ತಿಪ್ರಿಕಾಯಿ ಪಲ್ಯ ಮಾಡ್ಬೇಕಂತ ಶೇಂಗಾ ಪುಡಿ ಹಚ್ಬೇಕಂತ ಇಟ್ಟೀನಿ ರೀ. ಬರ್ರಿ ಸ್ನೇಹಿತರೆ, ಇದೊಂದು ಬ್ಯಾಗ್ ಪ್ಯಾಕಿಂಗ್ ಮಾಡಾಗ ಮತ್ತೆ ಸಿಗ್ತೀನಿ ರೀ. ಪ್ಯಾಕಿಂಗ್ ಮಾಡಿ ಇಡ್ತೀನಿ ರೀ. ಶ್ರಾವಣಿ ಸ್ಕೂಲಿಗೆಲ್ಲ ಕಳಿಸಿ ಅವ್ನು ಪುಟ್ಟಕ್ಕನ ಕಳ್ಸಿ ವಿಡಿಯೋ ಮಾಡ್ತೀನಿ ನೋಡಿ. ಬಾಂಡೆನ ಇಷ್ಟ ನೋಡಿ, ಗ್ಯಾಸಿನ ಮ್ಯಾಗ ಕಾಶ್ ಮಾಡಿಸ್ತೀನಿ ರೀ ಆಕಿ ಜಾಕ ಶ್ರಾವಣಿ. ಕೊಬ್ಬರಿ ಹೋಳಿಗೆ ನೆನೆ ಇಟ್ಟೀನಿ ರೀ, ತಕ್ಕೊಂಡೆ ಇಲ್ಲ ಅವನು. ನೀವು ಒಲೆ ಹಚ್ಬೇಕು, ನೀರು ಬಂದವು. ಅಲ್ಲ ಮುಕ್ಕಿಟ್ಟು ನೋಡಿ ಕೊಬ್ಬರಿ ಹೋಳಿಗೆ ಫುಲ್ ಎಲ್ಲ ಬೆಳಕಾಗ್ಬಿಟ್ಟೈತೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಟೈಮು ಹತ್ತು ಗಂಟೆ ಆಯಿತು.
ಶ್ರಾವಣಿ ಶ್ರವಣಕುಮಾರ ಸಾಲಿಗೆ ಹೋದ್ರಿ. ಹತ್ತು ಗಂಟೆ ಆಯ್ತು ನೋಡಿ. ಹೋಳ್ಗೆ ಮಾಡ್ಬೇಕಂತೇಳಿ ಹೋಳ್ಗೆ ಮಾಡ್ದೆ ಆಗಲಿಲ್ಲ. ಇವತ್ತು ಹಾಫ್ ಡೇ ಅಂತ ಅವರು ಫುಲ್ ಡೇ ಐತೆ ಅಂತೇಳಿ ನಾ ಮಾಡಿದೆ. ಊಟ ಉಂಡಿದ್ರಿ ಅವರು. ಒಂದು ಹೋಳ್ಗೆ ಮಾಡಿ ಕಟ್ಟಬೇಕಂತೇಳಿ ಹೂರ್ಣ ಹಿಟ್ಟು ಹೊರ್ಯಾಗ ತೆಗೆದ. ಹಾಫ್ ಡೇ ಅಂದ್ರೆ ಮತ್ತೆ ಇರಂಗಿಲ್ಲ ಅಂತ ಒಂದು ಚೂಡಾ ಕುರುಡ್ಗಿ ಅನ್ನ, ಬಿಸಿ ಅನ್ನ, ಸಾಂಬಾರು, ಒಂದು ನಾಲ್ಕು ಕಡುಬು ಇದ್ದು ರೀ. ಕರಿಗಡ್ಬು ದೊಡ್ಡಮ್ಮ ಕೊಟ್ಟಿದ್ದು ನಾಲ್ಕು ಕರಿಗಡುಬು ಕಟ್ಟೀನಿ ರೀ ಆಕಿಗೆ. ಅವ್ರು ಒಂದಕ್ಕೆ ಬರ್ತಾರೆ ಸ್ನೇಹಿತರೆ. ಒಂದಿಷ್ಟು ಬಿಸಿ ಮಾಡಿದ್ರೆ ಅಥವಾ ಬರಕಂದ ತಿಪ್ರಿಕಾಯಿ ಪಲ್ಯ ಮಾಡಿದ್ದೆ, ಅವರೇ ಉಣ್ಲಿಲ್ಲ ರೀ. ಅವರು ಇನ್ನೂ ಹೋಳ್ಗೆ ಇದ್ದು ರೀ ಸಂಜೆನೇನು ಹೋಳ್ಗೆ ಹಾಲು ತುಪ್ಪ ಹಾಕ್ಕೊಂಡು ಉಂಡ್ರು ಸ್ನೇಹಿತರೆ. ಈಗ ಹೋಳ್ಗೆ ಮಾಡ್ಬೇಕು ರೀ. ಹತ್ತು ಗಂಟೆ ಆಗೈತೆ. ಈಗ ಇಷ್ಟು ಫ್ರಿಜ್ನಾಗ ಇಡ್ತೀನಿ ರೀ. ಎಲ್ಲ ಉಳ್ಕೊಂಡು ಹಾಗೆ ಪಲ್ಯ ಮಾಡೀನಿ. ಫ್ರಿಜ್ನಾಗ ಇಟ್ಟು ಸದ್ದು ಇದು ಮಾಡ್ತೀನಿ, ಬ್ರಷ್ ಮಾಡಿ ಚಹಾ ಮಾಡ್ಕೊಂಡು ಕುಡ್ತೀನಿ ರೀ. ಚಹಾ ಮಾಡ್ಕೊಂಡು ಕುಡಿದ್ರೆ ಬ್ಯಾಗ್ ಮತ್ತು ಹೊಳ ಬಾಕ್ಸ್ ರೆಡಿ ಮಾಡಿ ನೋಡಿ, ಒಳ್ಳೆ ಬಾಕ್ಸ್ ರೆಡಿ ಮಾಡಿ ಇವಾಗ ವಿಡಿಯೋ ಮಾಡ್ಬೇಕು ಸ್ನೇಹಿತರೆ. ಏನು ಮಾಡೋದು ರೀ, ಪರದಾಡ್ದ ಪರದಾಡ್ದ ಯಾವ್ದಾರು ಒಟ್ಟು ಒಂದು ಒಂದು ವಿಡಿಯೋ ಹಾಕ್ಲೇಬೇಕು ರೀ ನಾವು. ಯೂಟ್ಯೂಬ್ನ್ಯಾಗ ಮಾಡ್ತಾರೆ ರೊಕ್ಕ ತೊಗೋತಾರ ಅಂತ ಮಾಮೂಲಿ ಅನ್ಸುತ್ತೆ. ಅದು ನಾವು ಬಡ್ದಾಡಿದ್ದು, ನಾವು ಕೆಲಸ ಮಾಡಿದ್ದು ಯಾರ ಕಣ್ಣಿಗೂ ಕಾಣಲ್ಲ ಸ್ನೇಹಿತರೆ. ಭಾಳ ಕಷ್ಟ ಐತ್ರಿ ಎಲ್ಲನೂ ನಿಭಾಯಿಸ್ಕೊಂಡು ಹೋಗೋದು. ಮಾಡಲೇಬೇಕು ರೀ. ಅದಕ್ಕೆ ಇದೊಂದು ಇದೊಂದು ಕಂಟೆಂಟ್ ಆಗುತ್ತೆ. ಒಟ್ಟು ಕಂಟೆಂಟ್ ಹುಡ್ಕಾಡ್ಬೇಕಲ್ಲ ಸ್ನೇಹಿತರೆ. ಜನಗಳಿಗೆ ಏನು ಬೇಕು, ಹೊಸ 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 ಕಂಟೆಂಟ್ ಬೇಕು ರೀ. ಅದೇ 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 ಅಂದರೆ ಅವ್ರಿಗೂ ಬೇಸ್ರ ಆಗುತ್ತೆ. ಇದು ಒಂದು ಸ್ವಲ್ಪ ಚಂದ ಅನ್ಸುತ್ತೆ ಅವ್ರಿಗೆ, ತವ್ರ ಮನೆ ಅಂತ ಅವ್ರ ಕಳ್ಸ್ಯಾರ ಮಾಡ್ಯಾರ ಅಂತೇಳಿ ನಿಮಗೂ ಖುಷಿ ಆಗುತ್ತೆ ಅಂತೇಳಿ ಹೊಳ್ಳಿ ಇದನ್ನು ಟ್ರೈ ಮಾಡಾಕತ್ತೀನಿ ರೀ. ಕಂಟೆಂಟ್ ಹುಡ್ಕಾಡೋದು ಕಷ್ಟ ಐತೆ ನೋಡಿ. ಮತ್ತು ಹೊಳ್ಳಿ ಈಗ ಫೋನ್ ನಾ ಇಲ್ಲ ಬಿಡು ಮಾತಾಡಿರಾತು, ಯಾಕಂದ್ರೆ ನಮಗೆ ಹೆಲ್ಪ್ ಮಾಡಿರ್ತಾರಂದ್ರೆ ನಾವು ಮರಿಬಾರ್ದು ಸ್ನೇಹಿತರೆ. ಅವ್ರು ಏನೇ ಮಾಡಿ ಅವ್ರ್ಲಿಂತ ರಗಡ್ ಹೆಲ್ಪ್ ಆಗೈತೆ. ನಾನು ಸುಳ್ಳು ಯಾಕೆ ಹೇಳಬೇಕು, ಅವರು ಅಷ್ಟು ಅಂದಕ್ಕೆ ನಮಗೇನು ಸಿಟ್ಟಿಲ್ಲ. ಫಸ್ಟಿಗೆ ನನಗೆಲ್ಲ ಆನ್ಲೈನ್ ಬಿಸ್ನೆಸ್ ಮಾಡೋಕೆ ಎಲ್ಲ ಥರದಿಂದ ಹೆಲ್ಪ್ ಮಾಡ್ಯಾರ ಅಕ್ಕಾರ. ಹಿಂಗಾಗಿ ಮಾತಾಡ್ಬೇಕಂತ ಅನಿಸ್ತು, ಹಚ್ಚಿದೆ. ನಮ್ಮ ನಂಬರ್ನ ಬ್ಲ್ಯಾಕ್ ಲಿಸ್ಟ್ ಹಾಕಿಲ್ಲ, ಅದೊಂದು ಬೇಜಾರಾಗೈತಿ. ಇದೊಂದು ವೀಡಿಯೋ ಡಿಲೀಟ್ ಆಗಿದ್ದೊಂದು ಬೇಜಾರಾಗೈತಿ, ಎಲ್ಲನೂ ಬೇಜಾರಾಗೈತಿ. ಹಿಂಗಾಗಿ ಒಂದು ಮೊದಲು ಸ್ಟ್ರಾಂಗಾಗಿ ಒಂದು ಗ್ಲಾಸ್ ಚಹಾ ಮಾಡ್ಕೊಂಡು ಕುಡಿದ್ನಂದ್ರೆ ಮತ್ತು ಮನ್ಸಿಗೆ ಒಂದು ಸ್ವಲ್ಪ ನೆಮ್ಮದಿ ಸಿಗುತ್ತೆ ರೀ. ಬರ್ರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ ಚಹಾ ಮಾಡಿ ಇಟ್ಟು ಕ್ಲೀನ್ ಮಾಡ್ತೀನಿ ರೀ. ಕ್ಲೀನ್ ಮಾಡಿ ಚಹಾ ಮಾಡಿ ಸಿಗ್ತೀನಿ ನೋಡಿರಿ. ಟೈಮು ಮೂರು ಗಂಟೆ ಆಯ್ತು. ಇವಾಗ ವೀಡಿಯೋ ಕಂಟಿನ್ಯೂ ಮಾಡೀನಿ. ಹೋಳ್ಗೆ ಮಾಡಿದೆ, ಹೋಳ್ಗೆ ಎಲ್ಲ ಮಾಡಿ ಮುಗ್ಸೋರಾಗನ ಮತ್ತು ಹಂಗೆ ಕಸ್ಟಮರ್ ಬಂದರು. ಒಂದು ಬಿ ಬ್ಲೌಸ್ ಹೋದರು, ಮತ್ತು ಒಂದಿಷ್ಟು ಆನ್ಲೈನ್ ಕಸ್ಟಮರ್ ಭಾಳ ಇದ್ರಿ. ವಾಟ್ಸಪ್ಪಿಗೆ ಒಂದು ದಿನ ಆಗ್ಬಿಟ್ಟೆ ಸ್ನೇಹಿತರೆ. ಏನು ಮಾಡೋದು, ಒಂದು ವಾಟ್ಸಪ್ ಮಾಡ್ಸೋಕೆ ಹೋದೆ, ಅದು ಅಲ್ಲೇ ಮತ್ತು ಪುಟ್ಟಕ್ಕನ ಫೋನ್ ತೊಗೊಂಡು ಅವ್ರಿಗೆ ಕಾಲ್ ಮಾಡಿ ಅವರಿಗೆಲ್ಲ ವಿಡಿಯೋ ಕಾಲಿಂಗ್ ಮಾಡಿ ಸೀರೆಗಳು ತೋರ್ಸೀನಿ, ಎಷ್ಟೆಷ್ಟು ಆರ್ಡ್ರ್ ಬಂದವು, ಏನೇನು ಬಂದವು ಅಂತ ನಿಮ್ಗೂ ಶೇರ್ ಮಾಡ್ತೀನಿ. ಇದ್ರಾಗ ಮೆಹಂದಿ ಕಲರ್ ಒಂದಿತ್ತಲ್ಲ, ಅದು ಹೋಯ್ತು ನೋಡಿ. ಇವತ್ತು ಆನ್ಲೈನ್ ಹೋಗೈತೆ ನೋಡಿ. ಇದು ಮೆಹಂದಿ ಕಲರ ಓಪನ್ ಮಾಡೀನಿ ರೀ. ಇವು ಎರಡು ಕಲರ್ ಅದಾವ, ತೋರಿಸ್ಬೇಕಂತೀನಿ ರೀ. ಓಪನ್ ಮಾಡಿದ್ವೆಲ್ಲ ಯಾವ್ಯಾವ ಓಪನ್ ಮಾಡಿ ಹೆಂಗೆ ಹೆಂಗೆ ಅಂತ ತೋರಿಸ್ಬೇಕಂತೀನಿ, ಆಗವಲ್ದು ನೋಡಿ. ಇವತ್ತು ವಿಡಿಯೋ ನಾ ವಿಡಿಯೋ ಮಾಡಿ ಬಿಡ್ಬೇಕ್ರಿ. ಮೂರು ಗಂಟೆ ಆಯಿತು. ನಾ ಒಂದು ಗಂಟೆಗೆ ಹೆಂಗೆ ವಿಡಿಯೋ ಮಾಡಿ ಹಾಕ್ಬೇಕಂತ ನಾ ಮಾಡಿದೆ, ಆದ್ರೆ ಆಗಲಿಲ್ಲ ನೋಡಿರಿ. ಏನು ಮಾಡೋದು. ಶ್ರಾವಣಿ ಬಂದು ಹೋಳ್ಗೆ ಮಾಡಿದೆ, ಉಣ್ಣಾಕತ್ತೆ. ಹೆಂಗೆ ಉಣ್ತಾವ ಸಿಸ್ಟಮ್ ಇದು. ನಿಮ್ಮ ಸಾಲ್ಯಾಗ ಕಾಲು ಚಾಚ ಉಣ್ಣಂದಾರಮ್ಮ, ಕಾಲು ಚಾಚ ಉಣ್ಣಂದಾರ, ಮತ್ತು ಹೆಂಗೆ ಉಣ್ತಾರಮ್ಮ?
ನೋಡಿ, ಬಾಯಿಲಿ ಹೇಳ್ತಾರೆ ಮತ್ತೆ ಮಾಡ್ತಾರೆ. ತುಪ್ಪ ಕಸಕ್ಕೆ ಇಟ್ಟೀನಿ ರೀ. ತುಪ್ಪ ಕಾಸ್ಲಾರ ಹಾಕೊಂಡ್ಬಿಟ್ಟಾಳ್ರಿ, ಅದು ಗಟ್ಟಿ ಅಂದು ಎಟಾಕೊಂಬತ್ತೆ ಅದಕ್ಕೊಂದು ಸ್ವಲ್ಪ ಪೀಸ್. ಇವು ಮಕ್ಕಳ ಸಲ ಒಂದು ಸಾಕಾಗ್ಬಿಟ್ಟೆ ಸ್ನೇಹಿತರೆ. ಇದನ್ನೊಂದು ಇವತ್ತು ಓಪನ್ ಮಾಡಿ ಇವತ್ತು ವಿಡಿಯೋ ಮಾಡಿ ಐದಾಗಲ್ಲಾಕ್ರಿ ಬಿಡ್ತೀನಿ ರೀ ವಿಡಿಯೋ. ಒಂದು ವಿಡಿಯೋ ಹಾಕ್ಲಿಕ್ಕೆ ಜೀವ ಸಮಾಧಾನ ಆಗಲ್ಲ ರೀ ನನಗೂ ಕೂಡ. ಬರ್ರಿ ನೋಡಿ ಚಪಾತಿ ಹೆಂಗೆ ಬಿಚ್ಚೋದು. ಮುಚ್ಚಿಡ್ಬೇಕಿಲ್ಲಮ್ಮ, ನೀವು ಹೋಳ್ಗೆ ಹಾಕ್ಕೊಂಡಿಲ್ಲಮ್ಮ, ಮತ್ತು ಮುಚ್ಚಿಡ್ಬೇಕು ಹಂಗೆ ಒಗಿಬೇಕು ಹೇಳು. ಹಿಂದೆ ಉಣ್ಣೋರು ಏನು ಉಣ್ಬೇಕು? ಈ ಮೂರಾಗೈತಿ ನಾ ಉಂಡಿಲ್ಲ, ಈಗ ಊಟ ಉಣ್ಣಕ್ಕೆ ಬಂದ್ರೆ ಹಾಂ ನಮ್ನಿ ಮಾಡ್ಯಾರ ನೋಡ್ರಿ. ಬರ್ರಿ ಅದೇ ಬರ್ರಿ. ನೋಡಿ ಸ್ನೇಹಿತರೆ, ಊಟ ಮಾಡ್ಬೇಕಂದ್ರೆ ಮತ್ತೆ ಬಟ್ಟೆ ಗಿರಾಕಿ ಪುರ್ಸತ್ತು ಇಲ್ಲ ನೋಡ್ರಿ. ಆನ್ಲೈನು ರಿಟರ್ನ್ ಕೊಟ್ಟು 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 ಮಾಡಿಬಿಟ್ಟೈತಿ. ವಿಡಿಯೋ ಮಾಡಿದಾಗ ಒಂದು ಎಂಥ ಕೆಲಸ ಮಾಡ್ತಾನೆ ನೀವು ಅನಿಸ್ತಿರ್ಬೇಕ್ರಿ. ಹಿಂಗೈತೆ ನೋಡಿ ಬಡ್ದಾಡ್ ಸಾಯಿದು. ಟೈಮ್ ನೋಡಿ ಬೇಕಾದ್ರೆ ಇನ್ನೂ ಊಟ ಇಲ್ರಿ. ಹೋಗ್ಬೇಕು ಅವಿ ಬಸ್ರು ಬಂದು ಆಕಿಗೆ ಒಂದಿಷ್ಟು ಅನ್ನ ಕಟ್ಟಿ ಸಾರು, ನನ್ನ ಕೈಯಂಗೆ ಕಟ್ಟಿ ಸಾರು ಉಣ್ಣಂಗೆ ಆಗೈತಂತ್ರಿ ಅವಿ. ಬಸ್ರು ಏನು ಮಾಡಿರಿ ಪಾಪ ಹಾಕಿ ಕೊಟ್ಟೆ. ಈಗ ಇವು ಎರಡು ಸೀರೆನೂ ಇದು ಇಂಥವು ಆರು ಸೀರೆ ಹೋಗ್ಯಾವ್ರಿ. ಈಗ ಇವು ಎರಡು ಅಲ್ಲಿ ಎರಡು ತೊಗೊಂಡಾರ. ಇವು ಎರಡು ಡ್ಯಾಮೇಜ್ ಚೆಕ್ ಮಾಡಿ ಪಿಕೋ ಹಾಕಂತ ಇಟ್ಟಾರ ಸ್ನೇಹಿತರೆ. ಇವು ಪಿಕೋ ಹಾಕಬೇಕು, ಅವು ಎರಡೂ ಪಿಕೋ ಹಾಕಬೇಕು. ಇವು ನಾಲ್ಕು ಆರು ಸೀರೆ ಇಂಥ ಆರು ಹದಿನ ಎಷ್ಟು ಆರುನೂರು ರೂಪಾಯಿ ಆರುನೂರು ರೂಪಾಯಿ ಅದು ಆರು ಸೀರೆಗೆ ಅಮೌಂಟ್ ಕೊಟ್ಟರೆ ಇದು ನಾಲ್ಕು ಸೀರೆದು ಅಮೌಂಟ್ ಬರಬೇಕು. ಇಷ್ಟು ಎತ್ತಿಡ್ಬೇಕು ರೀ. ಇದು ಒಂದು ಸೀರೆ ವ್ಯಾಪಾರ ಆಗ್ಯದ ಸ್ನೇಹಿತರೆ. ಇದು ಇದು ಒಂದು ಹೋಗೈತೆ, ಅಮೌಂಟ್ ಕೊಟ್ಟು ಅಂತ ಇಟ್ಟಾರ ಹೋತವ್ರು. ಯಾಕಂದ್ರೆ ಕೈಯಾಗ ನಿಮ್ಗೆ ಆನ್ಲೈನ್ ಒಳಗೆ ಏನು ಅನ್ಸುತ್ತೆ, ಬಟ್ಟೆ ಚಲೋ ಅದಾವ ಇಲ್ಲಪ್ಪ, ಏನು ಬಟ್ಟೆ ಹೆಂಗೆ ಅದಾವ ಹೆಂಗಿಲ್ಲ ಆನ್ಲೈನ್ ಅಂತ ನಿಮಗೆ ಅನ್ಸುತ್ತೆ. ಚಲೋ ಇದ್ರೆ ಬಟ್ಟೆ ಮಾರೋದ್ ಮ್ಯಾಗನೇ ನೋಡ್ಕೊಂಬಿಡ್ಬೇಕು ರೀ. ಬಟ್ಟೆ ಸೇಲ್ ಹಾಕತ್ತು ಚಲೋ ಇದ್ರೆ ತೊಗೋತಾರೆ ಸ್ನೇಹಿತರೆ, ಚಲೋ ಇರ್ಲಿಕ್ಕೆ ಯಾರೂ ತೊಗೊಳಲ್ಲ ಸ್ನೇಹಿತರೆ. ಬರೀ ಇವತ್ತು ಜಾತ್ರೆ ಬಂದೈತಿ, ಊಟ ಮಾಡ್ತೀನಿ ರೀ. ಉಣ್ಬೇಕಂದು ಗಂಗಾ ತೊಗೊಂಡು ಅವ್ರು ಬಂದರು. ಎಲ್ಲ ಅವಿ ಒಂದು ಸ್ವಲ್ಪ ಅನ್ನ ಇಟ್ಟೀನಿ ರೀ, ಚಲೋ ಅನ್ನ ಸಾರು ತಿಪ್ರಿಕಾಯಿ ಪಲ್ಯ ಹಚ್ಕೊಟ್ಟು ಬಸ್ರನ್ನ ಉಣ್ಣಲ್ಲ ಅನ್ನ ಐತೆ ಅಕ್ಕ ಅಂತಂದು ಸ ಚಲೋ ಅಕ್ಕಿ ಅನ್ನ ಮಾಡಿ ಹಿಡಿಯವ ಅಂತಂದೆ. ಅವು ಏಟಕ್ಕೆ ನಾಯಿ ಕೊಟ್ಟು ನೋಡಿ ಊಟ ಮಾಡೋಣ ಬರ್ರಿ. ರೇಷನ್ ಚೀಟಿ ಮಾಡ್ಸೋರು ಬಂದಾರ, ಶ್ರಾವಣಿ ಹೋಗ್ಯಾಳ್ರಿ. ನಮ್ಮ ಬಟ್ಟೆ ಅದಾವೆ, ಮೂರ್ನ ಟಾಪ್ ಹಿಡಿಯೋ ಅದಾವೆ, ಒಂದಿಷ್ಟು ಹೊಲಿಬೇಕ್ರಿ ಇವತ್ತು. ಈ ಜಾಕ ಮಾಡೀನಿ. ರೇಷನ್ ಚೀಟಿ ಬಂದ ನೋಡ್ರಿ. ಚಿನ್ನ ಕಾಲು ಅಂತ ಸ್ನೇಹಿತರೆ, ಒದರಿ ಹೇಳಿದೆ ಊಟ ಮಾಡ್ತೀನಿ. ಅವ್ರು ಮತ್ತೆ ಅಲ್ಲಿ ಪಾಳೆ ಬಂದ್ರೆ ಅಲ್ಲಿಗೆ ಹೋಗ್ಬೇಕು ರೀ ಚೀಟಿ ಮಾಡ್ಸಕ್ಕೆ. ಈಗ ಬರ್ರಿ ಊಟ ಮಾಡಿ, ಹೊಟ್ಟೆ ಗರ್ರ ಅಂತೈತ್ರಿ, ಊಟ ಹೋಗಲ್ಲ ನೋಡಿ ಸ್ನೇಹಿತರೆ.
ಚ ಚ ಚ ಗ ಡ.
ಏನು ಬರ್ದಿಯಪ್ಪ?
A B C D.
ಹಿಂಗ ಎ ಬಿ ಎಲ್ಲೈತಿ?
B A L ಹ್ಮ್ B
ಇದು ಎ ಬಿ ಎಲ್ಲೈತಿ? ಪುಟ್ಟ ನೀನೇ ಚೆಕ್ ಮಾಡ್ಬಾರವ್ವ, ನೀನಾರ ಕಲ್ತೀನಿ ಪುಟ್ಟ ಇಟ್ಟು.
A B C D.
ಯಾಕೆ ಪುಟ್ಟಕ್ಕೆ ಇಷ್ಟು ದಿನ ಬಂದಿಲ್ಲ, ಈಗ ಬಂದಿಲ್ಲ?
A B C D ನೋಡಿ.
ನೋಡಿ ಮಧ್ಯಾಹ್ನ ಬಂದಕ್ಕೆ ಹೆಂಗಾಗೈತೆ ರೋಬಿ, ಹಂಗ ಸ್ವಚ್ಛ ಆತಲಿ, ಸ್ವಚ್ಛ ಆತ್ ರೋಬಿ ತಲಿ.
ನೋಡ್ಬೇಕು.
ತೊಳೆದ್ರು.
ಮತ್ತು ಏನು ಮಾಡ್ಬೇಕ?
ಆ ಕೂದಲ್ ಏನ್ರ ಅದು ಹೋಗುದೇ ಅಲ್ವಾ?
ಮತ್ತು ಹೆಂಗೀಗ ಅದು ಎ ಬಿ ಸಿ ಡಿ ಹೆಂಗೆ ಬರ್ದ ನೋಡಿ ಪುಟ್ಟಿಯಲ್ಲಿ. ಎ ಬರ್ದು ಆಮೇಲೆ ಇ ಬರ್ದ ನೋಡಲ್ಲ ಸ್ವಲ್ಪ, ನೀನು ಹಂಗೆ ಮುಚ್ಚಕತ್ತಿ.
A E B B
ಗುಂಡೆ ಆಯ್ ಮಾಡು. ಇವ ಏನ ಇರ್ತಾನೆ ಪುಟ್ಟಿ ಸಾಮರ್ಥ್ಯನ ನಾಯಿ ಸಾಸ್ಬಿಟ್ಟಿ ಕುಂದರು ಕಟ್ಟಿ ಪಟ್ನ ಹೊಳ್ ಕಟ್ ಕಳ್ಸಿಯಲ್ಲ. ಏ
ಮತ್ ದೀಪ ಹಚ್ಚಕ್ ಇದ್ದಿದ್ದಿಲ್ಲ, ಕತ್ತಿಗೆ ಅಂಗಡಿಗೆ ಹೋಗಂದ್ರ ಹೋಗ್ಲಿಲ್ಲ ಮುಂಜಾನೆ.
ಹಾಂ ಹೋಯ್ಯ
ಅದಕ್ಕ ಈ ಸಾತ್ ಹಚ್ಕೊ ಮುಂಜಾನೆ ಹೋಗಕತ್ತಪ್ಪ ಅಂಗಡಿಗೆ. ಈ ಸಾತ್
ಇಟ್ಕೋ, ಅದಕ್ಕೇನಾಗುತ್ತೆ? ಏನು ದೊಡ್ಡ ಬಂಗಾರ.
ನಾವ್ ಏನೇ ಕೊಟ್ಟ ಬಾ ತಾನೇ ಓಡ್ ಬಂದಾನ. ಇಸ್ಕೊಂಬಂದ್ ಹಚ್ಚಿ ಹೊಳ್ ಕೊಟ್ಟ ಬಾ ಅಂತ ಒಂದೇ ಸಾರಿ ಹೇಳಿನಿ, ಹಚ್ಚಾನ ಹೊಳ್ ಕೊಡಾಕ್ ಬಂದಾನವ.
ಹಾಂ ಹೌದನು? ಹೋಗ ಬ್ಯಾಡ ಹೋಗಂದ್ಯಾ, ಮತ್ತೊಂದು ಫೋನ್ ಹಚ್ಚಿದೆ ಮಾತಾಡಕದ್ಯಾ, ಹಿಂಗೆ ಮಾಡಿದೆ ಹೋದ. ಕುಂದರ್ ಬಾ. ನೀ ಪ್ಯಾಂಟ್ ಹೆಂಗೆ ಏನಂದ್ಲವ್ವ?
D
ಆಕಿ ನೋಡಲ್ಲ
ಇವು ಯಾರು ಪತ್ಲತ್ ನೋಡಿ ಹಚ್ಚಿ ಬಾ ಏನು ಮಾಡ್ತಿ?
D four
ತಗೊಂಡ
ಹ್ಞೂ
ನಾಯಿ ಕೊಡ್ತೀನಿ ಬರ್ತೀಯ?
ಯಾವ
ಎರಡು ತೊಗೊಂಡ ಎರಡು ಎಲ್ಲಿ
ನಾಯಿ ಕೊಡ್ತೀನಿ ಬರ್ತೀಯ?
ಇದು ಚಂದ ಅಂತ ಕಲರ್
ಚಲೋ ಪುಟ್ಟಿ ಅದು ಬಿಚ್ಚಿದ್ ನೋಡಲ್ಲಿ.
ಒಂದೇ ತಗೋಬೇಕಿಲ್ಲ.
ಯಾರು ತೊಗೊಂಡಾಕಿ ಎಲ್ಲಿಗೆ ಹೋಗಿ ಬರ್ತಾ ಪುಟ್ಟಿ ಹಂಗೆ ಕೆಡಿಸ್ತಾವನು?
ಅಲ್ಲ ಇಲ್ಲ ಬಿಡಮ್ಮ, ಬೇಡ ಇಲ್ಲ.
ಹಾಂ ಎಷ್ಟು ವಿಚಾರ ರಘುಡ ಗಾ ನೀನು ಕೇಳಿ ಬಂದು ಹೇಳ್ತೀನಿಂದ ಏನ ನೀ ಬೈತಿ ಅಂತ. ಏ ಚಂದ ಪುಟ್ಟಿ ಹೊಸ ಡಿಸೈನ್ ಬಿಚ್ಚಿ ನೋಡಿದ್ಲಲ್ಲ, ಎಲ್ಲಿಗೆ ಸುಮ್ ಸಿಂಪಲಾಗಿ ಹೋದ್ರೆ ಬರ್ತಾವೇನು. ಹಿಂಗೆ ಅದ್ರಾಗ ಎರಡು ಮಾರಿದ್ದು. ಚಂತ ಬಟ್ಟೆ ಓದಿಲ್ಲ ಇವತ್ತು ಬಾಂಡೆ ತಿಕ್ಕಿ.
ಇ ಅಲ್ಲ ಈ ಅಲ್ಲ B
ಯಾವ ಎರಡು ತಗೋಬೇಕಲ್ಲ.
ಹ್ಞೂ ಮೆಹಂದಿ ಕಲರ ಅದ್ರ ಮೂರು ಹೋಗ್ಯಾವ.
E A E I
ಅಲ್ಲೊಂದು ರಾಟಿ ಮ್ಯಾಗ ಒಂದು ಐತೆ ನಾವು ಅದು ಅದು ಆ ಚಿಕ್ಕವನೇನೋ ತೊಂದರವಾ ಆಕೆ ವಿದ್ಯುತ್ ತೊಂದ ನಿಮ್ಮ ಕ್ಲಾಸ್ಮೇಟ್ ನಿಂತಿಲ್ಲ ಆ ಹುಡುಗಿ ಅದನ್ನ ತೊಂದ.
A E A E Z
ಇವು ತಳಗಿನ ಬಾಯಾಗ
ಅವು ಇವು ಅಲ್ಲಿ ಪತ್ಲ ಐತಿಲ್ಲ, ಅಷ್ಟು ಸೇಮ್ ಅನ್ರಿ ಕಾಕ.
A E I O U
ಯಾವ ಇವ?
ಹ್ಮ್
ಹ್ಞೂ ಸೇಮ್ ಇವು ಸೇಮ್ ಎರಡು ಕಸ ಅವೇ ಭಾಳ ಹೋಗ್ಯಾವ ಇವತ್ತು, ಅವೇ ಹೋಗ್ಯಾವ. ಹೊಸ ಡಿಸೈನ್ ಐತೆ ಪುಟ್ಟಿ ಅದು, ಹೊಸ ಡಿಸೈನ್ ತಂದ್ರಲ್ಲ ನಿಮ್ಮ ಮಮ್ಮಿ ಹೊಸ ಡಿಸೈನ್ ಇತ್ತಂದ್ರೆ ಚಂದ ಇದ್ವು ಅಂದ್ರೆ ತೊಗೋತಾ, ಇಲ್ಲಿಕಂತ ತೊಗೋತಾ.
A E I O U.
ಏ ನೀನು ಹಂಗೆ ಬರ್ದಿಲ್ಲ, ಎ ಬಿ ಬರ್ಬತ್ತೀಯ.
ಅಲ್ಲ ಅವು ಕನ್ಸೆ ಮಮ್ಮಿ ತಮ್ಮ
ಬೇರೆ ಕಾಕ ಫೋನ್ ಪೇ ಮಾಡಿದ್ರು ನೂರ
ಎಲ್ಲಿ ಹೋಗ್ತಿದ್ದೇನು?
ಅವಂಗದ ಮಮ್ಮಿ ಅವಂಗದ.
ಎಂಬತ್ತೈದು ಅದಾವ.
ಹೆಂಗೆ ಜಮಾಸಿದಿ?
A E I O U.
ಹಾಕು ಬಂದಿದ್ನಲ್ಲ ಇವತ್ತು ಐದ್ನೂರು ರೂಪಾಯಿ ಇಸ್ಕೊಂಡ್.
ಇಲ್ಲಿ ನೀತಿರ್ಲಿ ಹೆಂಗ್ ಬರ್ತೇನೆ?
ಹ್ಞೂ ಇವತ್ತು ಬಂದ ರೊಕ್ಕ ಆಯ್ತು ಮತ್ತೆ ಇವತ್ತು ಮತ್ತೆ ಬಂದ ರೊಕ್ಕ ಹಂಗೆ ಮತ್ತೆ ಬಟ್ಟೆ ಕೊಡ್ಸ್ಬೇಕಲ್ಲ.
ನಾವ್ ಕೊಡುದ್ ಕೊಟ್ಟು ಬಿಡ್ಬೇಕಲ್ವ ಅಂದ್ರು ನಮ್ಗೂ ಇಟ್ಕೊಂಡ್ ಕೂತ್ರು ಅಜ್ಜದು ನನಗಂತೂ
ಹ್ಞೂ ವಜ್ಜ ನಾ ಬಂದ ಅಂತ ಅದಕ್ಕೆ ಕೇಳಿದಿಲ್ಲ, ಮುಂಜಾನೆ ಹರ್ಕತ್ತಿದ್ದು ಆಕೆ ಶೇಷಕ್ಕೆ ಕೊಡ್ದಿತ್ತ ಅದಕ್ಕೆ ಕೊಡ್ತಾನಂದೆ.
ಮುಂಜಾನೆ ನನ್ ಬಲ್ಲಿ
ಮತ್ತು ಆಕಿ ಬಾಯಾಗ ಕೊಟ್ಲಲ್ಲ, ಬಾಯಾಕ ಆಕಿನ ಕೊಟ್ಟೆ, ಆಕಿ ತೆಗೆದುಕೋ ಕೊಟ್ಲು ನೋಡು. ಆಕೆ ನಾನು ಮಳ್ಳಿ ಕೇಳಿಲ್ಲ, ಇಲ್ಲಿ ಬೇಕಾದಂಗೆ ಕೊಡು ಪುಟ್ಟಕ್ಕ ಅಂದಿದ್ದೆ.
ಮುಂಜಾನೆ ಕಡಿಮೆ ಇದ್ದು ಅದಕ್ಕ.
ನೋಡಿ ಸ್ನೇಹಿತರೆ, ಇವೆಲ್ಲ ಪಿಕೋ ಹಾಕು, ನೈಟಿ ಹೊಲಿಗೆ ಹಾಕು, ಇವು ಎರಡು ನೈಟಿ ಹೊಲಿಗೆ ಹಾಕು. ಇಲ್ಲೇ ತೊಗೊಂಡೋದ್ರೆ ಇಲ್ಲೇ ಹೊಲ್ಯಾಕ ಕೊಡೋದು. ಇದು ಸೀರೆ ತೊಗೊಂಡಾರ, ಇವೆರಡು ತೊಗೊಂಡಾರ. ಇನ್ನು ವೈಟ ಅದು ಒಂದು ಗೋಲ್ಡನ್ ಕಲರ್ ಉಳ್ದೈತೆ ನೋಡಿ. ಇವೆಲ್ಲ ಮಾಲ್ ಈ ಕಡೆ ಇವೆಲ್ಲ ಮಾಲ್ ತೊಗೊಂಡಾರ ನೋಡಿ. ಇಷ್ಟು ಪಿಕೋ ಹಾಕಕ್ಕೆ ಕೊಟ್ಟ ಸ್ನೇಹಿತರೆ. ಹಿಂಗಾದ್ರೆ ಬಗೆಹರಲ್ಲ. ಪಿಕೋ ಮಿಷನ್ ಎಲ್ಲ ಜೇಂಟ್ ಮಾಡಬೇಕು, ನೆತ್ತಿಡಬೇಕು. ಟೈಮು ಎಂಟೂವರೆ ಆಯ್ತು ರೀ.
ಶ್ರವಣ್ ಕುಮಾರ್ ಮಲ್ಕೊಂಡು ನೋಡಿ, ಊಟನ ಮಾಡಿಲ್ಲ. ಚಂತನ ಅಂತ ಇಂಥ ತಿಂದವ್ರಿಗೆ ಹೋಳ್ಗೆ ಕರ್ಚಿಕಾಯಿ ಯಾವಾಗ ಕಟ್ಟಿದ್ದು ತಿಂದು ಕೇರಿ ಮಲ್ಕೊಂಡಾನ್ರಿ ಅವು ಉಣ್ಲಿಲ್ಲ. ಇಕ್ಕಿ ನೈಟ್ ಹೋಮ್ವರ್ಕ ಬರೆಯತ್ರಿ, ಬರ್ಯಾಕತ್ತವ್ರಿ. ತಣ್ಣ ಥಂಡಿ ಭಾಳ ಐತಿ, ನಾನು ತಣ್ಣಗೆ ಹಾಕೋತೀನಿ. ತನ ಕುಂತ ಮಟ್ಟಿ ಎತ್ತಿಲ್ರಿ. ಯಾವ್ಯಾವ ತೊಗೊಂಡಾರ ಈ ಕಡೆ ಪಿಕೋ ಹಾಕಕ್ಕೆ ಪಿಕೋ ಮಿಷನ್ ಜೇಂಟ್ ಮಾಡಿ ಮಿಷಿನಾಗೆ ದುಷ್ಟು ಪಿಕೋ ಹಾಕ್ಬೇಕು. ಇನ್ನು ಜಾತ್ರೆ ಬರೋ ಸ್ನೇಹಿತರೆ, ಯಾವಾಗ ಮಾಡೋದು ಯಾವಾಗ ಬಿಡೋದು. ಇವಕ್ಕೂರೊಳಗು ಎರಡು ಕಲರ್ ಯಾರು ತೊಗೊಂಡಾರಿ, ಎರಡು ಶೀಲ ಆಗ್ಯಾವು. ಚಂದ ಅದಾವ ಸೀರೆಗಳು, ಕ್ವಾಲಿಟಿನೂ ಮಸ್ತ್ ಮಸ್ತ್ ಅದ ಸ್ನೇಹಿತರೆ. ನೀವು ವಿಡಿಯೋ ನೋಡಿ ತಗೋರಿ. ನಿಮಗೂ ಒಮ್ಮೆ ಇವೆಲ್ಲ ಸೀರೆಗಳು ಬಿಚ್ಚಿ ತೋರಿಸ್ಬೇಕು, ಯಾವ ಥರ ನಾವು ವಿಡಿಯೋ ಮಾಡಬೇಕು ಅಂತೀನಿ. ಆಗವಲ್ಲ ನೋಡಿ, ಕೆಲಸನೇ ಆಗುತ್ತೆ. ಇವತ್ತು ಬಟ್ಟೆ ಓದಿಲ್ರಿ, ಬಾಂಡೆ ಬಾಂಡೆ ತಿಕ್ಕಿನಿ, ಬಟ್ಟೆ ಓದಿಲ್ಲ ಬಾಂಡೆ. ಅದು ಶ್ರಾವಣಿ ಸ್ಕೂಲಿಂದ ಬಂದು ಇಸು ಬಾಂಡೆ ತಿಕ್ಕ್ಯಾಳ್ರಿ. ಆಕೆ ಸ್ಕೂಲಿಂದ ಒಂದು ಗಂಟೆಗೆ ಬಂದ, ಆದರೂ ಇನ್ನೂ ಜಾಕ್ ಆಗಿದ್ದೆ ಸ್ನೇಹಿತರೆ. ಇಲ್ಲಿ ಕೈ ಇಸು ಬಾಂಡೆ ಹಂಗೆ ಇರ್ತಿದ್ದು, ಅದಕ್ಕೆ ಬಟ್ಟೆನೂ ಓದಿಲ್ಲ ಬಾಂಡೆ ತಿಕ್ಕಿಲ್ಲ ಅಂತ ಹೇಳಕ್ಕೆ ಬಂದಿತ್ತು ರೀ. ಆ ಶ್ರಾವಣಿ ತಿಕ್ಕಿದ್ಲಲ್ಲ, ಅದಕ್ಕಾಗಿ ಶ್ರಾವಣಿ ತಿಕ್ಕ್ಯಾಳ ಅಂತೇಳಿ ತೋರ್ಸಿದ್ ನೋಡಿ ಸ್ನೇಹಿತರೆ. ನಾ ಅಷ್ಟು ಬಾಂಡೆ ಅದಾವು. ಈಗ ಹಾಲು ಕಾಸಕ್ಕೆ ಇಟ್ಟೀನಿ ರೀ, ಒಂದಿಷ್ಟು ಹಾಲು ಕಾಸ್ತೀನಿ, ಸಾರು ಕಾಸ್ತೀನಿ. ಹಸುನೇ ಇಲ್ರಿ, ಕರ್ಚಿಕಾಯಿ ಶೇಂಗಾದ ಹೋಳ್ಗೆ ತಿಂದೀವಿ. ಇನ್ನು ಹೋಳಿಗೆ ಅದಾವ ರೀ, ನಾವು ಹೋಳಿಗೆ ಅದಾವೆ ರೀ. ಇವಿಷ್ಟು ಯಾರ್ಯಾರು ಅದಾವು. ಸಿ ಜಂಪರ್ ತೆಗಿಬೇಡ ಅಂದವರು ತೆಗಿ ಅಂದವರು ತೆಗೆದು ಕೇರಿ ಪಿಕೋ ಹಾಕ್ಬೇಕು ರೀ. ಇವ್ನು ಕಟ್ ಮಾಡಿಟ್ಟು ಪಿಕೋ ಮಿಷನ್ ಜೇಂಟ್ ಮಾಡಿ ಇಷ್ಟು ಎತ್ತಿಟ್ಟು ಮುಕ್ಕೊಂಡೆ ಹಂಗೆ ಎದ್ಗನೆ ಇಷ್ಟು ಪಿಕೋ ಹಾಕಿದ್ನೆ. ಇದೇ ಒಂದು ನೂರು ನೂರೈವತ್ತು ರೂಪಾಯಿ ಪಿಕೋದಾಗುತ್ತೆ ಸ್ನೇಹಿತರೆ. ಸ್ಟಿಚಿಂಗ್ ಮಾಡೋದಾಗುತ್ತೆ. ಮತ್ತು ಇವು ಹೊಲಿಗೆ ಹಾಕು ಬಂದ ಜಂಪರ್ ಹೊಲಿದ ಅಲ್ಲಿಕು ಇವನ್ನಾರು ಹೊಲದ್ನಂದ್ರೆ ಯಾವ್ದಾರ ಆಗುತ್ತೆ ಅಂತ ನೋಡಿ. ಈ ಬಟ್ಟೆ ಗಿರಾಕಿ ಒಂದು ಕಡೆ ಮಾಡಿದ್ರೆ ಹೆಂಗಾರ ಮಾಡ್ತೀನಿ, ಅಷ್ಟು ಕಡೆ ಹೆಂಗೆ ಓಡಾಡ್ಬೇಕು ಸ್ನೇಹಿತರೆ, ಆಗೋದಿಲ್ಲ ರೀ. ಬರೀ ಎತ್ತಿಡನು ನಂಗೆ ಯಾವ್ಯಾವ ಎಷ್ಟೆಷ್ಟು ತೊಗೊಂಡಾರ ಏನೇನು ಅಂತ ಎಲ್ಲನೂ ಕ್ಲಿಯರ್ ಹೇಳ್ತೀನಿ. ವ್ಯಾಪಾರ ಆಗತ್ತೆ ರೀ, ಅಮೌಂಟು ಕೈಯಾಗ ಕೊಟ್ಟು ಹೋಗನ್ನಲ್ಲಲ್ಲ, ಹಿಂಗಾಗಿ ತೊಗೋತಾರೆ ಸ್ನೇಹಿತರೆ. ಕೊಟ್ಟ ಹೋಗಂದ್ರೆ ಯಾರೂ ಕೊಟ್ಟು ಹೋಗಲ್ಲ ಸ್ನೇಹಿತರೆ. ನಿಧಾನ ಕೊಡ್ತಾರೆ, ನಿಧಾನ ಭಾಳ, ಏನು ಮಾಡೋಕ್ಕಾಗಲ್ಲ ರೀ. ಅವ್ರು ಹೆಂಗೆ ಹೆಂಗೆ ಕೊಡ್ತಾರೆ ಹಂಗೆ ಹಂಗೆ ಇಸ್ಕೊ ಉದ್ರಿ ಕೊಡಬಾರ್ದು, ಅವೆಲ್ಲ ಅಲ್ಲಿ ತರೋದು ಮಾಡೋದು ಕಷ್ಟ ಉಂಟು, ಉದ್ರಿ ಕೊಡಬಾರ್ದು ಮಾಡಬಾರ್ದು ಅಂತ ಅನ್ಸುತ್ತೆ ರೀ. ಆದ್ರೆ ಇಲ್ಲಿ ಬಂದ್ರೆ ಕೊಡಲೇಬೇಕಾಗತ್ತೆ ಸ್ನೇಹಿತರೆ. ಉದ್ರಿ ಕೊಳ್ಳ ಕೊಡ್ಲಿಕ್ಕೆ ನಡೀದೇ ಇಲ್ಲ ರೀ, ಕೊಟ್ರೇ ಆಗೋ ಸ್ನೇಹಿತರೆ. ಹಳ್ಳಿ ಅಲ್ರಿ, ಹಳ್ಳ್ಯಾಗ ಉದ್ರಿ ಕೊಡ್ಲಿಕ್ಕೆ ಎಲ್ಲಿ ಓಡೋತೀವೇನ. ಹೊಸ ಡಿಸೈನ್ ಪತ್ಲುಗಳು ಎಷ್ಟು ನೋಡ್ರಿ, ಹಾಂ ಕಲರ್ ಮಸ್ತ್ ಮಸ್ತ್ ಅದ ರೀ. ಇವು ಕೂಡ ಇನ್ನೊಂದು ಎರಡು ಮೂರೇನು ಮೂರೇನು ನಾಲ್ಕು ಉಳ್ದಾವ ನೋಡಿರಿ. ಈಚೆ ಕಡೆ ಕಟ್ ಒಂದಕ್ಕೆ ಒಂದು ತೊಗೊಂಡ್ರೆ ಎಲ್ಲರೂ ಅವೇ ತೊಗೋತಾರೆ ಸ್ನೇಹಿತರೆ. ಮತ್ತು ಬೇಡ್ತಾರೆ ಇಂಥವಿಲ್ಲ ಇಂಥವಿಲ್ಲ ಅಂತೇಳಿ. ಏನು ಮಾಡೋದು ಆತಾ ಅಮ್ಮ ಹೋಮ್ವರ್ಕ? ಊಟ ಮಾಡ್ಬಾ, ಕದ ಹಾಕೊಂಬರ್ಬಾ, ಥಂಡಿ ಭಾಳ ಐತಿ. ಹಾಂ ಉಣ್ಣವಲ್ಲ ನೋಡಿ ಆಳ ಅಂತ ಕರ್ಚಿಕಾಯಿ ತಿಂದು ಊಟ ಉಣ್ಣಕ್ಕೆ ಇಲ್ಲ ಸ್ನೇಹಿತರೆ. ನಾನು ಇಲ್ಲಿ ಬಟ್ಟೆ ಕೊಟ್ಟು ಹೋದ ಶ್ರಾವಣಿ ಒಂದು ಚನ್ನೀರು ಕೊಟ್ಟಿದ್ಲು, ಅಷ್ಟು ಕುಡಿದು ನೋಡಿ ನೀರು. ನೀರು ಥಂಡಿ ಐತಂದ್ರೆ ನೀರು ಬೇಕು ರೀ ಜನ್ಮಕ್ಕೆ, ನೀರು ಊಟ ಬೇಕೇ ಬೇಕು ನೋಡಿಲ್ಲ. ಇವಕ್ಕೂರಾಗೂ ಒಯ್ತಾರೆ. ಇನ್ನು ಜಾತ್ರೆ ಬಂದೈತಿ, ಇನ್ನು ಎಲ್ಲಮ್ಗೆ ಹೋಗೋದು ಎಲ್ಲ ಬಟ್ಟೆ ಹೋಗ್ತಾರೆ ಸ್ನೇಹಿತರೆ. ಆದ್ರೆ ಒಂದು ಸ್ವಲ್ಪ ಕಸ್ಟಮರ್ನ ಹಚ್ಕೊಂಡು ಉದ್ರಿ ಗಿದ್ರಿ ಕೊಟ್ರೆ ಒಯ್ತಾರೆ. ಕೈಯಾಗ ಕೊಟ್ಟು ಹೋಗೋದ್ರೆ ಯಾರು ಒಯ್ಯಲ್ಲ ರೀ, ಕೈಯಾಗ ಅಮೌಂಟ್ ಕೊಡ್ದಾರ ವಜ್ಜೆ ಸ್ನೇಹಿತರೆ. ಈಗ ಇದು ಒಂದು ಪತ್ ಸೀರೆ ತೊಗೊಂಡಾರಿ, ಅದು ಸೇಮ್ ಪುಟ್ಟಕ್ಕನಂತ ಐತೆ ನೋಡಿ. ಅವೆಲ್ಲರೂ ಬೇಡ್ತೀರಿ ಪುಟ್ಟಕ್ಕನಂತ ಸೀರೆ ಬೇಕು, ಸೇಮ್ ಪುಟ್ಟಕ್ಕನಂತ ಬೇಕಂತ.
ಎಷ್ಟೆಷ್ಟು ಹೋಗ್ಯಾವು, ಯಾವ್ಯಾವ ಉಳ್ದಾವು ಎಲ್ಲನೂ ತೋರಿಸ್ಬೇಕು. ನೋಡಿ ಮಾಡಬೇಕು. ಭಾಳ ಮಂದಿ ಮಾಡಿರಿ ಅಕ್ಕ ಅಂತ ಕಮೆಂಟ್ ಹಾಕಿರಿ. ಆನ್ಲೈನ್ ಅಷ್ಟು ಬಂದಾವ್ರಿ, ಅವನಿಷ್ಟು ಪ್ಯಾಕಿಂಗ್ ಮಾಡಿ ಸೋಮವಾರ ದಿನ ಇಟ್ಟಿದ್ರು ಆನ್ಲೈನ್ ಹಾಕಕ್ಕೆ ಹೋಗ್ಬೇಕು ರೀ. ನೋಡೋಣ ಎಷ್ಟು ವಿಡಿಯೋ ಮಾಡ್ದವಕ್ಕೆಲ್ಲ ನಿಮಗೂ ಶೇರ್ ಮಾಡ್ತೀನಿ. ಸುಳ್ಳು ತಗಲ ಏನು ಏನು ಬರ್ಸ್ಕೊಂತಾರೆ ಏನು ಬಿಡ ಆ ಕಡೆ ಹಂಗೆ ಹಿಂಗೆ ಇಷ್ಟು ನೋಡಿ ಡ್ಯಾಮೇಜ್ ಚೆಕ್ ಮಾಡಿ ಪಿಕೋ ಹಾಕಕ್ಕೆ ಇದು ಸುಳ್ಳು ಹೇಳ್ತೀನಿ ಏನು ರೀ ಅಂತಾರೆ ಅನ್ನೋರು. ಆಕಿ ನೀವು ಒಂದು ಒಂದು ಇರುತ್ತಾ ಒಂದು ತೊಗೊಂಡಿರ್ತಾರೆ, ಹತ್ತು ಸೀರೆ ತೋರಿಸ್ತಾಳೆ, ತೊಗೊಂಡಾರ ವ್ಯಾಪಾರ ಆಗೈತೆ ವ್ಯಾಪಾರ ಆಗೈತೆ ಅಂತ. ಹಂಗೆ ಸುಳ್ಳು ಹೇಳೋಕ್ಕಾಗಲ್ಲ ರೀ. ತೊಗೊಂಡ್ರೆ ತೊಗೊಂಡಾರ ಅಂತೇಳಿ, ತೊಗೊಲಿಕ್ಕೆ ತೊಗೊಂಡಿಲ್ಲ ಅಂತ ಹೇಳೋದು. ಒಬ್ರು ಅಂದಾರೆ ನಮ್ಮ ಇಲ್ಲಿ ನೀವು ನಿಮ್ಮ ಯಾರು ಯೂಟ್ಯೂಬ್ ಯೂಟ್ಯೂಬ್ನ್ಯಾಗ ಯಾರೂ ಅಂದಿಲ್ಲ ರೀ, ಇಲ್ಲಿ ಕಡ್ಯಾಕೆ ಅಂದಾರ. ಹಂಗೆ ಅಂತಾರೆ ಸ್ನೇಹಿತರೆ, ಜನ ಹಂಗೈತಿ. ಅಂದೋರ್ ಮಾತಿಗೆ ಬರುತ್ತೆ ರೀ. ಸುಳ್ಳು ಹೇಳಿದ್ರೆ ಏನು ಬರುತ್ತೆ ರೀ? ವ್ಯಾಪಾರ ಆದ್ರೆ ನನಗಿರುತ್ತೆ, ವ್ಯಾಪಾರ ಆಗ್ಲಿಕ್ಕೆ ನನಗಿರುತ್ತೆ, ಲಾಭ ಆದ್ರೆ ನನಗಿರುತ್ತೆ, ಲುಕ್ಸಾನ್ ಆದ್ರೆ ನನಗಿರುತ್ತೆ. ತಮಗೇನಿರುತ್ತೆ? ಸುಮ್ಮ ಇರೋದು ಕರ್ತವ್ಯ ಇರುತ್ತೆ, ಸುಮ್ಮ ಇರೋದಿಲ್ಲ ಜನ. ಸುಮ್ಮಿದ್ರೆ ಅಂಗಳದಾಗ ಏನೈತೆ ನೋಡ್ಕೊಂಡು ತಮ್ಗೆ ಅಂಗಳದಾಗ ನೊಣ ಬಿಟ್ಟು ಬಿದ್ದಿರ್ತೈತೆ ರೀ, ಅದನ್ನು ಬಿಡ್ತಾರೆ. ತಮ್ಮ ಅಂಗಳದಾಗ ನೊಣ ಬಿಡ್ತಾರೆ, ಮಂದಿ ಅಂಗಳದಾಗ ನೊಣ ಹುಡ್ಕ್ಯಾಡಕ್ಕೆ ಹೋಗ್ತಾರೆ. ಹಾಂ, ನಾವು ನಾ ಏನೈತೆ ನಮ್ಮ ಜೀವನ. ಇವತ್ತು ನನಗೆ ಒಬ್ರು ಕಸ್ಟಮರ್ ಬಂದ್ರೆ ಆರುನೂ ಆರುನೂರು ರೂಪಾಯ್ದಂಗೆ ಹೆಚ್ಚಿಗೆ ಹಾಕ್ಬೇಕು ರೀ. ಆರುನೂರು ರೂಪಾಯ್ದಂಗೆ ಜೋಡಿ ಹಾಕಿದೆ. ಅವ್ರು ಪತ್ಲು ಚಲೋ ಅದಾವೆ ರೀ. ಅಮೆಜಾನ್ ಚಲೋ ಬರ್ತಾವೆ ಸ್ನೇಹಿತರೆ. ಮ್ಯಾಕ್ ಇಸ್ತ್ರಿ ಬರಲ್ಲ, ಮ್ಯಾಕ್ ಏರಲ್ಲ, ಕ್ವಾಲ್ಟಿ ಚಲೋ ಬರ್ತಾವೆ. ಹಿಂಗಾಗಿ ಇದಿಷ್ಟು ಕ್ಲೀನ್ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಬರ್ರಿ.
ನೋಡಿ ಸ್ನೇಹಿತರೆ, ಈ ಸದ್ದ ಬಾಂಡೆ ಡಬ್ಬ ಕಿಟ್ಟು ಈ ಸದ್ದ ಎಲ್ಲ ಜೋಡ್ಸ್ಯಾಳ್ರಿ.
ಇಷ್ಟು ಮಾರಿದ್ದವು.
ಮತ್ತು ಜೋಡ್ಸ್ಯಾರು ಅಷ್ಟು ಇವು ಪುಕ್ಕ ಪಿಕ್ಕ ಹಾಕೊಂಡ್ ಕೊಟ್ಟಾರಿ.
ಈಗ ಇವು ಮೊದ್ಲಿನ ಒಂದೆರಡು ಸೀರೆಗಳು ಇದ್ದು ರೀ, ಪಿಕೋ ಹಾಕು ಇಷ್ಟು ಎಲ್ಲ ಎತ್ತಿಟ್ಟಿನಿ ಮಾರು.
ಮಾಡಿದ್ದೆ.
ಅವಿಷ್ಟು ಪಿಕೋ ಹಾಕು ರೀ. ಅದಕ್ಕೆ ಕಟ್ ಮಾಡಿ ನಾಳೆ ನಶಿನ ಪಿಕೋ ಹಾಕಿದ್ರೆ ಅಂತ ಮಾಡಿದೆ. ನಮ್ಮ ಅಂಟಿಯರ್ದು ಕರ್ಚಿಕಾಯಿ ಮಾಡಕ್ಕೆ ಹೋಗ್ಬೇಕ್ರಿ.
ನಾ ಇದು ನನ್ನ.
ಇಲ್ಲ ಮನೆ ಮುಂದೆ ಅಂಟಿಯರ್ದು ಕರ್ಚಿಕಾಯಿ ಮಾಡಕ್ಕೆ ಹೋಗ್ಬೇಕ್ರಿ. ನಮ್ಮ ಮೊಯ್ನಿ ಬಂದು ನಮ್ಮ ಮೊಯ್ನಿ ಬಂದು ಇವು ಸೀರೆ ಹೆಂಗದ ಅಂತ ತಂದು ಹೋದ್ರಿ. ಅವ್ನು ಕಟ್ ಮಾಡಕತ್ತಿದ್ನಲ್ಲ, ಈಗ ಎರಡು ಸೀರೆ ಯಾನೇ ಕಟ್ ಮಾಡಕತ್ತೀನಿ. ನಾವು ಇಷ್ಟು ಅದಾವ, ಇಲ್ಲಿಷ್ಟು ಅದಾವ, ನಾಲ್ಕು ಸೀರೆ ನನ್ನ ತಕ ತೊಗೊಂಡು ಅವು ಮೂರು ಸೀರೆ ನನ್ನ ತಾಕ ತೊಗೊಂಡ್ರಿ. ಅವು ಪಿಕೋ ಹಾಕಕ್ಕೆ ಕೊಟ್ಟಿದ್ರು. ಆ ಮೂರು ಕೈಯಲ್ಲಿ ಮಿಷನ್ ಕಿತ್ತಾಳಿ ಅಂತ ಅನ್ಕೊಂಡಿದ್ದೆ. ಅನ್ಕೊಂಡೋಣಿ ಮೂರು ಕೆಲಸ ಕಿತ್ತಾಳಿ ಮತ್ತೆ ಇದು ಮಾಡಿ ಅಂತೇಳಿ ಅನ್ನೋದಾಗ ನಾ ಬಟ್ಟೆ ಮಾಲ್ ತಂದ್ನಲ್ಲ. ಈ ನಮ್ಮೂರಾಗ ಜಾತ್ರೆ ಐತ್ರಿ, ಬನಶಂಕರಿನ ಉಣಿ ಉಣಿ ದಿನಾನ ಐತಿ ನೋಡಿ, ಉಣಿ ದಿನಾನ ಐತಿ. ಹಿಂಗಾಗಿ ಕೂತಾವ್ರಿ. ಈಗ ಜಾತ್ರೆ ಹುಣ್ಣಿಮೆ ಅದು ಇತ್ತಂದ್ರೆ ಚಂದ ಕಂಡು ಅಂದ್ರೆ ಹಾಕಿರ್ತೀನಿ ರೀ ಮಾಲ. ನಮ್ಮ ಮನ್ಸಿಗೆ ಬಂದು ಅಂದ್ರೆ ಸೀರೆಗಳು ಬಿಡಲ್ಲ ಸ್ನೇಹಿತರೆ. ನಾ ಯಾವ ತಂದಿರ್ತೀನಿ ಎಲ್ಲ ಕಲರು ಪಾಸ್ ಆಗ್ತಾವೆ, ಎಲ್ಲವೂ ಮಾರ್ತಾವೆ. ಕ್ವಾಲ್ಟಿ ಚಲೋ ಇರ್ತಾವಲ್ಲ, ಹೋಗ್ಬಿಡ್ತಾವೆ. ನೋಡಬೇಕು ರೀ ಹೆಂಗೆ ಹೆಂಗೆ ಆಗುತ್ತೆ. ಮಾಡ ಮಾಡೋದು ತರಂಗೆ ತರೋದು ರೀ, ಆದಂಗೆ ಆಗುತ್ತೆ ಸ್ನೇಹಿತರೆ. ಹೆಚ್ಚಿಗೆ ವಿಚಾರ ಮಾಡಬಾರ್ದು.
ಸುಮ್ಮ ಕಣ್ಣು ಮುಚ್ಚಿ ಹಾಕಿಬಿಡುದ್ರಿ. ಮಾರ ಮರನ ಮಾರಾಟ ಯಾರ ಕೈ ಸಿಕ್ಕದ್ರಿ? ಮರನೂ ಯಾರ ಕೈ ಸಿಕ್ಕಿಲ್ಲ, ಮಾರಾಟನ ಯಾರ ಕೈ ಸಿಕ್ಕಿಲ್ಲ. ದೇವ್ರ ಹೆಸರು ಹೇಳೋದು. ಅವತ್ತೇನು ನೋಡಿರಿ, ನನಗೆ ಆರಾಮಿದ್ದಿಲ್ಲ, ಮುಕ್ಕೋದೆ. ಅವು ಬರೋ ನಾನೇ ಧೈರ್ಯ ಅವು ಬಿಡವ, ಆರಾಮಿಲ್ಲ ಎಲ್ಲಿ ಹೋಗ್ತಿ ಅಂತ ಅಂದ್ರಿ. ಅಂದ್ರೆ ಜಾ ಈಗ ಮತ್ತು ನಾವು ನೋಡ್ಕೋಬೇಕಲ್ರಿ. ಈಗ ಜಾತ್ರೆ ಮತ್ತು ಎಳಮಸಿಗೆ ಹೋಗ್ತಾವ, ಜಾತ್ರೆ ತೊಗೋತಾರೆ, ಎಳಮಸಿಗೆ ಯಾರು ತೊಗೋತಿಲ್ಲ. ಈಗ ಅದನ್ನೇನಾರ ಬೇಕಲ್ರಿ, ಜಂಪರ ಪಂಪರ ಹೊಲ್ಸ್ಕೊಳೋದು, ಪಿಕೋ ಹಾಕೊಳೋದು, ಪಾಲ್ ಹಚ್ಚೋದು ಬೇಕಲ್ಲ. ಹಿಂಗಾಗಿ ಟೈಮ್ ಬೇಕಲ್ಲ, ಹಿಂಗಾಗಿ ಅದಕ್ಕೆ ಅಡ್ವಾನ್ಸ್ ನೋಡಿ ಜಾತ್ರೆ ಮುಂದೆ ಹಾಕಿದ್ರೆ ಯಾರು ತೊಗೊಳಲ್ಲ ಸ್ನೇಹಿತರೆ. ಹಿಂಗಾಗಿ ಜಾತ್ರೆ ಮುಂದೆ ಹಾಕಕ್ಕೆ ಹೋಗಿಲ್ಲ ನಾನು. ಇವು ಒಂದು ನಾಳೆ ಹಾಕ್ಬೇಕು. ಇವು ಮಸ್ತ್ ನೋಡಿ ಸೀರೆಗಳು, ಬಿಸಿ ತೋರಿಸ್ತೀನಿ ರೀ ನಿಮ್ಗೆ. ಪಿಕೋ ಹಾಕಂದಾರ. ಸೆರಗು ಎಷ್ಟು ಚಂದ ಐತೆ ನೋಡಿ, ಮುಂದ್ರಕಿಂತ ಒಂದು ಮಸ್ತ್ ಸ್ನೇಹಿತರೆ. ಮುಂದಕ್ಕೆ ಬಾ ಅಮ್ಮ ನೋಡಿ, ಈ ಥರ ಐತೆ ನೋಡಿ ಸೆರಗು. ಇವು ಹದಿನಾರು ನೂರು ರೂಪಾಯಿ ಹಾಕಿ ನೋಡಿ ಸೀರೆ. ಇಲ್ಲೇ ಕ್ವಾಲಿಟಿ ಮಸ್ತ್ ಅದ ರೀ, ಕ್ಲಿಯರ್ ಕಾಣತ್ತಾ?
ಹ್ಞೂ, ಕ್ಲಿಯರ್ ಕಾಣ್.
ಸೀರೆ ಮಸ್ತ್ ಅದ ರೀ. ಪಿಕೋ ಹಾಕಕ್ಕೆ ಕೊಟ್ಟಲ್ಲ, ತೋರ್ಸಾಕತ್ತೀನಿ ರೀ ನೀವು. ಬಂದು ಬಂದು ನಡಿ ಕರ್ಚಿಕಾಯಿ ಮಾಡಾಕ. ಈಗ ಸೀರೆ ಒಂದಿಷ್ಟು ವಿಡಿಯೋ ಮಾಡಾಕತ್ತಿದ್ದೆ, ಬಂದು ನಡಿ. ನೋಡಿ ಸ್ನೇಹಿತರೆ, ಕರ್ಚಿಕಾಯಿ ಮಾಡಕ್ಕೆ ಒದರಾಕತ್ತಾರ, ಆ ಕಡೆ ಹೋಗ್ಬೇಕು. ಇದೊಂದು ಸೀರೆ ನೋಡ್ರಿ, ಇದೊಂದು ಕಟ್ ಮಾಡಿ ಇನ್ನೊಂದು ತೋರಿಸ್ತೀನಿ ರೀ ನಿಮ್ಗೆ. ಇವು ಇಂಥವು ಮೂರು ಹೋಗ್ಯಾವ, ಮೂರು ಶೇಲ್ ಆಗ್ಯಾವ ರೀ. ಮಸ್ತ್ ಅದ ರೀ, ಕ್ವಾಲಿಟಿ ಮಾತ್ರ ಸೂಪರ್ ಅದ ನೋಡಿ. ಜಾತ್ರೆಗೆ ತೊಗೊಂಡಾರ ಈಗ. ಇದಕ್ಕೆ ಸರಿ ಬಂದು ಸ್ನೇಹಿತರೆ, ಜಂಪರ್ ಈ ಥರ ಬಂದೈತೆ ನೋಡಿ. ಬ್ಲೌಸ್ ನೀಲಿ ಕಲರ್ ಬಂದು ಅಪೋಸಿಟ್ ಬರ್ಬೇಕ್ರಿ, ಚಂದ ರೀ ಬ್ಲೌಸು. ಏಕ್ ಬಂದಂದ್ರೆ ಅಷ್ಟೋ ಸರಿ ಅನಿಸ್ತು. ನಿಮ್ಮ ಏಕನು ಬರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಅಪೋಸಿಟ್ ಆದ್ರೆ ತೊಗೋತಾರೆ ಸೀರೆಗಳು. ಏಕ ಸಾರಿಸ್ದಂಗೆ ಆತಂತೆ ತೊಗೊಳಲ್ರಿ. ಜಂಪರ್ ಒಂದು ದೊಡ್ಡ ಬಂದ ನೋಡಿ ಸ್ನೇಹಿತರೆ. ಬಂದ್ ಮಾಡಿ ಚಳಿ ಮಾಡಿ ಹಂಗೆ ನೋಡಿ ಸ್ನೇಹಿತರೆ, ಇದು ಪುಟ್ಟಕ್ನಂತ ಸೇಮ್ ಕಲರ್ ನೋಡಿ. ಈ ಸಲ ಬಂದಿತ್ತು. ಭಾಳ ಮಂದಿ ಕೇಳಿದ್ರು ಅವಾಗ, ಬ್ಲೌಸ್ ಎಷ್ಟು ದೊಡ್ಡ ಬಂದಾಗ ಗೊತ್ತೇನ್ರಿ ಸೀರೆ ಅಳದು ಬ್ಲೌಸ್ ಎಷ್ಟು ದೊಡ್ಡ ಬಂದೈತಂದ್ರೆ ಸೀರೆ ಸಣ್ಣ ಇದ್ದಿರ್ಬೇಕಂತ ಅಳದು ಸ್ನೇಹಿತರೆ. ಇಲ್ರಿ, ಸೀರೆ ದೊಡ್ಡದೈತಿ, ಎಷ್ಟು ದೊಡ್ಡ ಬಂತು ನೋಡಿ ಬ್ಲೌಸ್. ಬೇಕಾದ ದಪ್ಪ ಇದ್ದವ್ರು ಹೊಲ್ಸ್ಕೊಬೋದು ನೋಡಿ ಸ್ನೇಹಿತರೆ. ಮಣ್ಣುಗಣ್ಣು ಬಂದಾರ ಇವು, ನನಗೂ ಇಷ್ಟ ಆಗ್ಬಿಟ್ಟ ನೋಡ್ರಿ. ಎಷ್ಟರ ಬಳಸ್ಬೇಕ್ರಿ ಹೊಲಿಸಿ, ಹೊಲದ ಯಾವಾಗ ಉಡಿದ ಯಾವಾಗ. ಶಿವರಾತ್ರಿ ನೋಡ್ಬೇಕ್ರಿ ಒಂದು. ಹಂಗಂದ್ರೆ ಶಿವರಾತ್ರಿಗೆ ಜಾತ್ರೆ ಐತ್ರಿ ನಮ್ಮ ಊರಾಗ.
ಗಾಜಾತ್ರಿ.
ಶಿವರಾತ್ರಿಗೆ ಬಸವಣ್ಣಪ್ಪಂದು
ಇಲ್ಲಿ ಬಸವನಪ್ಪ ಐತೆ.
ಅಲ್ಲಿ ಅಮ್ಮ ಕೋರ
ಹ್ಞೂ ಕೋಳ ಐತಿ ಬಿಡು ಮಮ್ಮಿ. ಇಲ್ಲ ಇಲ್ಲ ಅಂತ ಮಾಡಿ.
ನನ್ನ ಕೋರ ಸುದ್ದಿ ಹೇಳಕತ್ತೀನಿ ನಮ್ಮ. ಕ್ರಾಸ್ ಬಂದೈತೆ ನೋಡಿ ಸೀರೆ, ಇಷ್ಟು ಕ್ರಾಸ್ ಬಂದೈತೆ ನೋಡಿ.
ನೀ ಯಾಕೆ ಹೆಂಗೆ ಕಟ್ ಮಾಡಿ ಹಂಗೆ ಕಟ್ ಮಾಡಿಬಿಡು.
ಕ್ರಾಸ್ ಸೀದಾ ಬಂತಿಲ್ಲ ಈಗ ನೋಡಿ, ಕಲರ್ ಕ್ಲಾಸ್ ಕ್ರಾಸ್ ಬಂದೈತೆ ನೋಡಿ.
ಹ್ಞೂ
ಇದು ಮಸ್ತ್ ಐತೆ ನೋಡಿ ಸ್ನೇಹಿತರೆ. ಈ ಸೀರೆ ತೋರಿಸ್ತೀನಿ ತಡ್ರಿ ನಿಮಗೆ. ಅವ್ರ ಕರ್ಯಾಕತ್ತಾರೆ, ಅರ್ಜೆಂಟ್ ಮಾಡ್ತಾರೆ. ಓಣಿ ಹೋಗ್ಬೇಕ್ರಿ, ನಮ್ಮದಕ್ಕೆ ಅವ್ರು ಬರ್ತಾರೆ. ಎಲ್ಲದಕ್ಕೂ ಎಲ್ಲ ಕಡೆನೂ ಕರೆ ಆಗ್ಬೇಕು ನೋಡಿ. ಒಬ್ಬಂಟಿಗರ ಬಾಳೆ ಒಬ್ಬಂಟಿಗರ ಬಾಳೆ ಎಲ್ಲ ಕಡೆನೂ ಕರೆ ಆಗ್ಬೇಕು ರೀ. ಎಲ್ಲನೂ ನಿಭಾಯಿಸ್ಕೊಳ್ಳೇಬೇಕು ನೋಡಿ.
ನೀನು ನೀನು ಇನ್ನು ಜಾತ್ರೆಗೆ ಹೋಗಾಗ ಮಾಡ್ಬಿಟ್ಟಿ.
ನೋಡಿ ಬ್ಲೌಸ್ ಎಷ್ಟು ಚಂದ ಐತೆ ನೋಡಿ. ನೋಡೋಣ್ರಿ ಲಾಸ್ಟಿಗೆ ನಾನು ಒಂದು ನೋಡೇ ಬಿಡ್ತೀನಿ ರೀ ಇದ್ರಾಗ. ಇಷ್ಟ ಆಗ್ಬಿಟ್ಟು ಸ್ನೇಹಿತರೆ.
ಲಾಸ್ಟಿಗೆ ಯಾವ್ದು ಒಂದು ಇರ್ತೈತಲ್ಲ ತಗೊಂಬಿಡು.
ಹ್ಞೂ ನೋಡಿ ಚಂದ ಸ್ನೇಹಿತರೆ ಸೀರೆ.
ಕಲರ್ ಯಾವ್ದು ತೊಗೊಂಬಿಡು ಆ ಕಡೆ.
ಹ್ಞೂ ಕಲರ್ ನೋಡಿ, ಇದು ಇದು ತಳಗ ಈ ಥರ ದಡಿ ಬರತ್ತೆ ರೀ, ಮ್ಯಾಗ ಈ ಕಲರ್ ಬಂದೈತಿ, ನೀಲಿ ಬಂದೈತೆ ರೀ ಮ್ಯಾಗ. ಈಗ ಚಂದ ಅದ ರೀ ಸೆರಗು ಮಸ್ತ್ ಅದ ಸ್ನೇಹಿತರೆ. ಇಂಥ ಎರಡು ಮಾರಿ ಇವತ್ತೆರಡು ಮಾರಿ ನೋಡಿ ಇಂಥವು.
ಸರಕ್ ತೋರ್ಸು ಸರಕ್.
ಆನ್ಲೈನ್ ಒಂದು ಎರಡು ಬೇಡ ರೀ, ಅಮೌಂಟ್ ಹಾಕಿಲ್ಲ ನೋಡ್ಬೇಕ್ರಿ, ಅಮೌಂಟ್ ಹಾಕಿದ್ರೆ ಕಳಿಸ್ಬೇಕು ರೀ. ಇಲ್ಲಿ ನೋಡಿ, ಹ್ಞೂ ನಾಳೆಗೆ ನಾ ಇತ್ತಾರ ನಿಮ್ಮ ಸಾಲಿಲ್ಲ. ಹ್ಞೂ ಬೇಡ ಬೇಡ ನೆಸಿನ ಇದಕ್ಕೆ ಹೇಳ್ತೀನಿ. ಎದ್ದು ಬಡ ಬಡ ಮುಗಿಸ್ಬಿಡ್ತೀನಿ. ಪಿಕೋ ಹಾಕು ಇಲ್ಲವ
ಹ್ಞೂ
ಐಸು ಸೀರೆ ಕಡೆ ಹೋಗ್ತೀನಿ. ಇದನ್ನು ಕಟ್ ಮಾಡಿ ಆ ರೊಟ್ಟಿ ತೊಗೊಂಡು ಅಲ್ಲೇ ಉಂಡು ಕರ್ಚಿಕಾಯಿ ಮಾಡಿ ಬರ್ತೀನಿ. ಆಯ್ ಊಟಕ್ಕೆ ಕುಂತೀನಿ, ಲೇಟ್ ಆಗುತ್ತೆ ಅವ್ರು. ಬರ್ರಿ ಸ್ನೇಹಿತರೆ, ನೋಡಿದ್ರಲ್ಲ ಇವು ಕೂರಾಗು ಹೆಂಗದ ಅಂತ ನೋಡಿದ್ರೆ, ಆ ಕೂರಾಗು ನೋಡಿದ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಸರ್ ಸಮದ ಇವು ಎರಡು ಸೀರೆ ಕಟ್ ಮಾಡ್ಬೇಕು ರೀ ದಂಡಿ
ಇವು ಇನ್ನೂ ಮಾಡಬೇಡ ಅಂತಾರೆ ಏನು ಮಮ್ಮಿ?
ಇವು ಮಾಡ್ಬೇಕು, ಪಿಕೋ ಹಾಕ್ಬೇಕು, ಅವಶ್ಯ ಕಟ್ ಮಾಡ್ಕೋಬೇಕು. ಈಗ ಅಲ್ಲಮ್ಮ ಕರ್ಚಿಕಾಯಿ ಮಾಡಕ್ಕೆ ಕರಕತ್ತಾರ, ಓದ್ತೀನಿ ನಾನು. ನಿಮ್ಮ ಮುಕ್ಕೋತಿ ಬರ್ತೀಗ.
ಬತ್
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ ವಿಡಿಯೋ ಸ್ನೇಹಿತರೆ, ಬಾಯ್, ಗುಡ್ ನೈಟ್.
ಈ ವಿಡಿಯೋ ಆನ್ ಮಾಡ್ತೇವ್ರಿ. ನಾಯಿ ಬಾಯ್ ಸ್ನೇಹಿತರೆ, ಗುಡ್ ನೈಟ್.